ಕಲಾಭಿಮಾನಿಗಳಿಗೂ ಕಲಾ ರಸಿಕರಿಗೂ ಕೂಡ
ಕೂಡ ಏನು ಮಾಡ್ಬೇಕಂದಿರಿ ಸರ?
ಎರಡನೇ ಸಂದದ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕ ಹನುಮಂತಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನು ಹೇಳ್ತಾರಿಪ್ಪ ಮಾತಾ?
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಹೌದು ಹೌದು.
ಏನು?
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ, ಹುಡುಗಿ ಹಿಂದೆ ಹೋದವನು ಅವ ಭಿಕ್ಷೆ ಎತ್ತಿದ.
ಹೌದು ಹೌದು, ಭಿಕ್ಷೆ ಎತ್ತಿದ.
ಮಾತಿನ ಮರ್ಮ ತಿಳಿಲಾರ್ದೆ ಅವ ವಾದ ಮಾಡ್ದವ, ನಡಬರ್ಕೆ ಸತ್ ಹೋದವ.
ಹೌದು, ಇದ್ದು ಸತ್ತಂಗವ.
ಹಾಡ್ಕಿಗಳು ಬಹಳ ಚಂದ, ಬಹಳ ಒಂದು ಗುರು ಹಿರಿಯರು ಚಿಕ್ಕದಿದ್ರು ಚೊಕ್ಕೈತಿ.
ಹೌದು
ಸರ್ಜೋಡಿ ಮಾಸ್ತರೇ ನಮ್ಗೇನ್ ಕೆಣಕಲಕ್ ಬರ್ಲಿಲ್ಲ, ನಾವು ಮಾತ್ರ ಮುಟ್ಟ ಅವನಿಗೆ. ಎಲ್ಲರೂ ವಿದ್ಯದೊಳಗೆ ನಿತ್ತಕ್ಕರ್ ದೂರ ನಿಂತ ಬಾಣಿ ಬಿಟ್ರೆ ನಾವು ಹೋಗಿ ಗಂಟ್ಲಾಗ ನಿತ್ಯಾಗ ಬಾಣಿ ಬಿಟ್ಟಿವಿ ಅವನಿಗೆ ಸುರುವಿಗೆ.
ಹೌದು ಹೌದು ಹೌದು, ಇದು ಖರೆಯದ ಮಾತ.
ನಮ್ದು ಹಂಗೆ ಹೊಡ್ತ ನಾವು ಯಾರ್ಯಾಕಿರ್ಲೆಕ್ಕ ಅವ್ರ ಆಯಿಗೆರೆ ಕರ್ಕೊಂಬರ್ಲೆಕ್ಕ ಮುತ್ತೆಗೆರೆ ಕರ್ಕೊಂಬರ್ಲೆಕ್ಕ.
ಗಿಂಡಿ ಕಡಲೆ ಒಟ್ಟ.
ಹಾ, ನಾವು ಸೋಲಲೆಕ್ಕ ಗೆದಲೆಕ್ಕ ಅದ್ರದ್ದು ಹಿಂದ್ರಗಡೆ ನೂರು ಮಾತು ತಲೆ ಕೆಡಿಸ್ಕೊಳಲ್ಲ.
ಹೌದಾ?
ಮೊದಲು ಏನದ ಬಿಲ್ ರೆಡಿ ಮಾಡಿ ಬಿಟ್ರದು ಎದೆಗೆರೆ ಬೀಳಿ ತೆಲಿಗೆರೆ ಬೀಳಿ ಮೊದಲು ಗಿಂಡಿ ಕಡಲ್ಲ.
ಹೌದು ಹೌದು.
ಅವ ಏನತ್ತಾನ ಗಿಂಡಿ ಕಾಶಿ ತುಪ್ಪ ಬಂದ ಬಳಕ ನಾರ್ತದ, ಅವುಗಳು ಕೇಳ್ತಾನ ಕುರ್ಸಲಿ ಒಳಗೆ.
ಕೈ ಹತ್ತದ ಅರ್ಧಕ್ ಸುಟ್ರ ತುಪ್ಪ.
ಏನು ಅವುಗಳು ಆ ವಾಸ ಬರ್ತದ ಅವ್ವ. ಅಲ್ಲೋ ಮಾಸ್ತರ ಏನ್ ತೆಗದಿವು ಗತ್ತು ಎರಡರೊಳಗ?
ಹೌದು ಹೌದು ಹೌದು.
ಯಾಕ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಬೆಣ್ಣೆ ಕೈ ಹಾಕಿ ತಿಂದಿದನಿ ನೋಡೇ ಇಲ್ಲ ಏನೇ ಹಂಗ?
ಹೌದಾ? ಬೆಣ್ಣೆ ಕಾಸಿದ್ರೆ ರುಚಿ ಹಾಕಿತ್ತಂದ್ರೆ ಶ್ರೀಕೃಷ್ಣ ಪರಮಾತ್ಮ ಬೆಣ್ಣೆ ಗಡಿಗೆ ಕೈಯಾಗ ಬೆಣ್ಣೆ ತಿಂದನಲ್ಲ, ಅವನಿಗೆ ಹೆಂಗ್ ಹತ್ತಿರ್ಬೇಕು?
ಇವನಿಗೆ ಗೊತ್ತಿಲ್ಲ ಏನದು.
ಹೌದು ಹೌದು.
ಹ್ಞೂ, ಮತ್ರ ಅದು ಈ ಕಡೆ ಎಲ್ಲ ಮಹಾರಾಷ್ಟ್ರ ಗೌಳಿಗೆರೆ ಸಮಾಜದವ್ರು ಆ ಬೆಣ್ಣಿ ಕದ್ದ ಕೃಷ್ಣ ಪರಮಾತ್ಮಂದು ಹಾಡ ಹಾಡಿ ಕುಣಿದೇ ಕುಣಿತಾರ, ಮಾಡೇ ಮಾಡ್ತಾರ. ಅವ್ರಿಗೇನ್ ಕೆಲಸ ಇಲ್ಲತ್ ಮಾಡಿದಿ ಏನ್ ನಿನ್ ಬಲ್ಯಾಕ ಅವ್ರಿಗೆ ನಾವು ಕೂಡ ಟ್ಯೂಷನ್ಗೆ ಬರಮ ಏನೋ ಮಾಸ್ತರ ಹೊಂತಿನಂಗ್ ಗಡ್ಡ ಬಿಟ್ಕೊಂಡ್ ನಮ್ಮೆಗೆ ಹರ್ಯಾಡ್ದು.
ಹೌದಾ? ಹೌದು ಹೌದು ಹೌದು. ಹೌದಾ?
ಆ ಅದಕ್ಕೆ ಮಾತೊಂದು ಹೆಂಗದತ್ತ ಕೇಳಿದ್ರ ಹನುಮಂತಣ್ಣ ಬಾಳ ಚಂದ ಹಾಡ್ಕ್ಯಾವ ತಾನ ವಿಷಯ ಜ್ಞಾನದಾಗ ಮಾತಾಡು.
ಹೆಂಗ್ರಿಪ್ಪ?
ನಾ ಎಲ್ಲಾ ಬಿಟ್ರಿನಿ 8 ವರ್ಷದ ಅಚ್ಚಿ ಕಡಿನೇ ಹಿಂಗ ಮಾತಾಡೀನಿ.
ಹೌದು ಹೌದು
ನಾ ಮುಟ್ಟ ನಗು ಬರೋದು ಇವ ಮಾತಾಡೋದ ಕೇಳಿ ಅಲ್ಲೇ ನಗವನ.
ಹೌದು ಹೌದು. ಪರಿಚಯ ಬಿದ್ದು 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 ನಾಕ್ರಿ ಅಲ್ರಿ ಸರ್ ಅಲ್ಲಿ.
ಯಾಕೋ ಹಿಂಗ್ಯಾಕ್ ಮಾಡ್ತಾನ ಇವ, ಯಾಕಟ್ ತ್ರಾಸ್ ತೊಂದ್ ಹಾಡ್ಕಿ ಮಾಡ್ತಾನ? ಹಾಡಿಕೆ ಅಂದ್ರ ಒಂಥರ ಖುಷಿ ಇರ್ಬೇಕು ಮನುಷ್ಯಾಗ ಮಾಡಕ್ಕ.
ಹೌದಾ?
ಮುಖ ಕೆಡಸ್ಕೊಂಡು ಗಂಟ್ ಹಾಕೊಂಡು ಹಿಂಗ್ ಮಾಡಿ ಹಂಗ ಮಾಡಿ ಇವ್ರಿಗೆ ಕುರ್ಸಾಲೆಗಳು ಟೊಂಕದಾಗ ಇಲ್ಲಿ ಹಿಂಗ್ ಕೈ ಇಡ್ತಾರ.
ಅವ ಚೇರ ಹಂಗತ್ತ ನೋಡ್ರಿ, ಇಲ್ಲ ಚೇರ ಮುಖ ಹೆಂಗತ್ತ ಹೆಂಗ ಹೆಂಗ
ಹೆಂಗ ಹಿಂಗ ಹಿಂಗ ಒಬ್ರು ಇಲ್ಲಿ ಬಂದಿಲ್ಲ, ನಾ ಹೆಡಕ ಕೂಡ್ಲೇನು ಬಗ್ ನಿಂದಿರ್ಲಿ ಅನ್ಸದ. ನಾನು
ಹೌದಾ? ಬಗಲಾಗ ಹಾರಿ ಬಂದು ಕುಂಡ್ರಿ ತಿನ್ನ.
ಸುಮ್ಮನೆ ನನ್ ಡುಬ್ಬದ ಮ್ಯಾಗ ನಿಂತು ಮಾತಾಡ್ತೇನೆ, ನಾನೇ ಬಂದ್ ನಿಂದಿರ್ತೀನಿ ಮುಂದಿನ ಸಣ್ಣಾಗ.
ಹೌದ್ ಹೌದು
ಹೆಂಗೂ ಇರ್ಲಿ, ನೀವು ಒಡೆಯರ್ ಮಂದಿ ಇದ್ದೀರಿ ನಮ್ಮ ಗುರುಗಳಲ್ಲ, ಸುಮ್ಮನೆ ನನ್ ಮ್ಯಾಗ ನಿಂತು ಬಿಡ್ರಪ್ಪ ಅಂತ ಬಗ್ ಬಿಡ್ತೀನಿ.
ಹೌದ್
ಮತ್ತಿನ್ನೇನ್ ಮಾಡದ್ರಿ? ಆ ಟೇಬಲ್ ಸಹಿತ ವಾಜ್ಯಾಗಿರ್ತದ, ಅದು ಪಾಪ ಮಾಡಿ ಸಿಕ್ಕ್ಯದ ಇವ್ರ ಕೈಯಾಗ.
ಅವನ ಕೆಲಸ ಅವೇ ಮಾಡ್ತಾನ್ರಿ.
ಹೌದ್
ಟೇಬಲ್ ಕೈನೇ ಇಟ್ಟು ಮಾತಾಡ್ತಾನೆ, ಚಂತ ಕೈ ಬಿಟ್ಟು ಮಾತಾಡೋದು ಕೆಪಾಸಿಟಿ ಇಲ್ಲ ಒಂದು.
ಬಸವಣ್ಣನವ್ರು ಒಂದು ಮಾತು ಹೇಳ್ತಾರ ಹನುಮಂತಣ್ಣ, ಕಳಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಏನ್ ಹೇಳ್ತಾರೆ ಸರ್? ಹೌದು ಹೌದೌದು
ನೀನು ಕದಿಬೇಡ, ಸುಳ್ಳು ಹೇಳಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ಹೌದೌದು.
ನೀನು ಮತ್ತೊಬ್ಬರಿಗೆ ಹಂಗಂದಿ ಮತ್ತೊಬ್ಬರದ ಕದ್ಯಪ್ಪ ಅಂತಂದ್ರೆ ನಿನಗೇನಾಗ್ತದ?
ಏನಾಗ್ತದ್ರಪ್ಪ
ಏನಾಗ್ತದ ಹನುಮಂತಣ್ಣ ಅಂತ ಕೇಳಿದ್ರ, ಒಬ್ಬ ಲಪುಟ್ಟು ಕುರ್ಸಲೆ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಕದ್ರ ರಾಜನ ಕುದುರೆನೆ ಕದಿಬೇಕಂದವ.
ಏನಾಗ್ತದ್ರಪ್ಪ? ಹೌದು ಹೌದು ಹೌದು
ಏನು ಕದ್ರ ರಾಜನ ಕುದುರೆನೆ ಕದಿಬೇಕಂದವ. ಪಂಢರಪುರ ಅಂತ ಊರ್ ದಂಡಿಗೆ ಆ ಕಡೆ ಒಬ್ಬ ದೊಡ್ಡ ರಾಜ ಇದ್ದ.
ಹೌದು ಹೌದು
ಆ ರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಕುದುರೆ ಕುದುರೆ ಲಾಯದೊಳಗ ಕಟ್ಟಿದ್ರು, ಆನಿ ಆನಿ ಲಾಯದೊಳಗ ಕಟ್ಟಿದ್ರು.
ಹೌದೌದು.
ಹಿಂಗ್ ಕಟ್ಟದಕ್ಕಾರ ಕದ್ರ ರಾಜನ ಕುದುರೆನೆ ಕದಿಬೇಕಂತ ಹೇಳಿ ತಿಳ್ಕೊಂಡು ಏಳುಗಣಿನ ಕುದುರೆ ಕದ್ಕೊಂಡು ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ.
ಹೌದಾ? ಹೌದ್ ಹೌದ್
ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ. ಕುರ್ಸಾಲೆ ಕುದುರೆಯರ ಕದ್ಕೊಂಬಂದನ ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ ಇವ್ನಿ.
ಗೊತ್ತಾಗ್ಲಿಲ್ಲ.
ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ. ಈ ಕಡೆ ಸಂತಿ ಮಾಡ್ಕೊಂಡ್ ಜನ ಏನ್ ಈ ಕಡೆ ಹೊಂಟದಲ್ಲ ಸಂತಿ ಮಾಡ್ಕೊಂಡ್ ಬರ್ಲಕ್ಕ ಫಸ್ಟಿಗೆ ನಿಂತಾನ ಇವನಿಗೆ ಬಂದ್ ಕೇಳ್ತಾರ, ಏ ತಮ್ಮ ಕುದುರೆ ಹೆಂಗೋ ಎಟ್ಟಕ್ಕಂದ್ರ ಅವ್ರು.
ಹಾ ಹಾ ಹೌದ್ ಹೌದ್. ಅವಾಗ ಏನತ್ತನ್ರಿ?
ಇವ ನಮ್ ಪಿಂಟಾಪ್ ಮಾಸ್ತರ್ ಏನ್ ಕೇಳ್ರಿ ನೀವೇ ಕೇಳ್ರಿ ಅಂದವ.
ಹೌದ್ ಹೌದ್
ಬಹುಶಃ ಪಾರ್ ಹುಚ್ಚಿದ್ದಂಗದ, ಏನು ತಿಳಿಲಿಕ್ಕಿಲ್ಲ, ಬ್ಯಾಡ್ ಬಿಡು ನಾವೆಲ್ಲಿ ತೊಂದಿದ್ದಕ್ಕೆ ಬೈಸಂಬಂದ ಅವ್ರು ಕೇಳೋರು ಹಂಗೆ ಹೋಗೋರು.
ಹಾ ಹಾ ಹೌದ್ ಹೌದಾ?
ಮತ್ತ ಒಬ್ಬ ಬರೋ ಎಟ್ಟೋ ತಮ್ಮ ಕುದುರೆ ಏನ್ ಕಾಕ ನೀ ಏನ್ ಬೇಡ್ತಿ ಬಿಡಲ್ಲ, ಇವನು ಅವ್ನು ಸುಳಿ ಮಗ ತಂದವನ ನನಗೆ ಕೇಳತ್ತಾನಲ್ಲ ಅವ, ತಂದವನ ನನಗೆ ಕೇಳತ್ತಾನಲ್ಲ, ಇವನ್ ಹುಚ್ಚಿದ್ದಂಗೆ ಕಾಣಿಸ್ತಾ ತಲೆ ಬಿಡುಗಡಿಸಿರ್ಬೇಕಂದ ಅವನು ಹಂಗೆ ಹೋದ್.
ಹೌದಾ?
ಹಿಂಗೆ ಮುಂಜಾನೆ ಸಂತಿ ನೆರೆದಿದ್ದು ಸಂಜೆ 5 ಗಂಟೆ ಆಗುತ್ತಕ್ಕನು ಆ ಕಡೆ ಕೇಳೋರು ಮಂದಿ ಮುಂದೆ ಹೋಗೋರು.
ಹೌದ್ ಹೌದಾ?
ಲಾಸ್ಟಿಗೆ ಏನ್ ಮಾಡಿದ ಒಬ್ಬ ನಮ್ಮಂತವ ಕಾಕ ರುಂಬಲ್ ಪಟ್ಕದವ ಒಬ್ಬ ಕೂತಿದ್ ಹಿರಿಯ ಮನುಷ್ಯ, ಅವ ಇವನ್ ಕಡೆ ನೋಡ್ತಿದವ, ಹಗ್ಗ ಹೊಸ್ತಿದ್ದ, ಫಸ್ಟ್ ಕ್ಲಾಸ್ ಮೀಸಿ ಬಿಟ್ಟಿದವ.
ಹೌದ್ ಹೌದ
ಅವ ಅಂದವ ಸಾವ್ಕಾಸ ಬಂದ್ ಕಿಶಿಂದ್ರೆ ತಮ್ಮ ಕುದುರೆ ನೋಡ್ಲಿ ಅಂದ. ಏ ಕಾಕ ನೋಡ್ರಿ ಅದ್ರಾಗ ಏನದಂದ, ತಮ್ಮ ಇದು ಸ್ವಲ್ಪ ಇಲ್ಲೇ ಬಿಡ್ತೀನಿ ಅಂದು ಕಾಲಾಗಿನ ಕೆಳದ್ ಬಿಟ್ಟ.
ಹೌದ್ ಹೌದಾ?
ಕುದುರೆ ನೋಡ್ಲಿ ತಮ್ಮ ಅಂದ, ಹಂಗೆ ಕುದುರೆ ಮ್ಯಾಗ ಕೂತು ಹೊಡೆದ.
ಹೌದ್
ಅವಾಗ ಮುಂಜಾನೆ ಸಂತಿ ತೆಳಗೇನು ಹೋಗಿತ್ತಲ್ಲ ಈ ಜನ, ವಾಪಸ್ ಹೊಳ್ಳಿ ಅವರು ಸಂತಿ ಮುಗಿಸ್ಕೊಂಡು ಮನೆಗೆ ಹೋಗಮ್ಮಂದ್ರು.
ಹಾ ಹಾ
ಇವ ಇನ್ನ ಸಂತೆಗೆ ನಿಂತಿದ್ದ, ಕೈಯಾಗ ಜಬರಿ ಹಿಡಿದಿದ್ದ.
ಹೌದಾ?
ಏ ತಮ್ಮ ಮಾತ್ರ ಮಾರ್ಲಿಕ್ಕೂ ಕುದುರೆ ತಂದಿದ್ದಿ, ಮಾತ್ರ ಕುದುರೆ ಎಲ್ಲಿ ಹೋಯ್ತು ಅಂದವ.
ಹೌದ್ ಹೌದ್
ಮತ್ತ ಕುದುರೆ ಎಷ್ಟಕ್ಕೆ ಹೋಯ್ತು ಹೆಂಗ್ ಹೋಯ್ತತಿ ಕೇಳ್ದ.
ಹೌದಾ?
ಅವಾಗ ಇವ ಹುಡುಗ ಹೇಳ್ದ, ಕುದುರೆ ಹೆಂಗ್ ಬತ್ರಿ ಕಕ್ಕ ಹಂಗ ಹೋಯ್ತೆ ಅಂದ.
ಹೌದಾ?
ಮತ್ತ ನಿನಗೇನ್ ಉಳ್ದದನ್ನ ಆ ಸುಳಿ ಮಗ ಬಿಟ್ಟು ಹೋಗಿ ಎರಡು ಮೆಟ್ಟು ಉಳ್ದವ್ರಿ ಅಂದ.
ಹೌದಾ? ಹೌದ್ ಹೌದ್ ಹೌದ್
ಯಾರು ಆ ಸುಳಿ ಮಗ ಬಿಟ್ಟು ಹೋಗಿವಿ ಎರಡು ಮೆಟ್ಟು ಉಳ್ದವ್ರಿ ಅಂತ. ಅಲ್ಲ ಅವ ನೋಡಿ ಅವ ಎಷ್ಟು ಚಂದ ಹೇಳ್ತಾನ.
ಇರ್ಲ. ಹಾ
ಏ ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಾಡ್ಕಿ, ಇವ ಪಿಕ್ಚರ್ ಭಾಳ ನೋಡ್ತಾನ ಕಾಣಿಸ್ತದ. ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಾಡ್ಕಿ.
ಹೌದಾ?
ಇವ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ? ಆ ಚಾಲೆಂಜ್ ಕೊಟ್ಟು ಮಾಡ್ತೀನಿ ನಿನಗೆ ಬಿಡಲ್ಲ. ಏನೋ ನಿನ್ನ ಮಾತುಗಳು ನಿನ್ನ ಆಟಗಳು ಏನು, ನಾ 8 ವರ್ಷದಿಂದ ಜಿಗಿಡ್ಯಾಡಿನಿ ಕುಣಿದ್ಯಾಡಿನಿ ಇವೆಲ್ಲ ಬಿಡುತ್ತಮ್ಮ.
ಹೌದ್
ಯಾಕೆ ಸುಮ್ಮ ಮಲಗಿದ ಗಂಡಗೆ ಎಬ್ಬಿಸಿ ನೋವು ಮಾಡ್ಕೋತಿ?
ಹೌದ್
ಆ ಸುಮ್ಮ ಅದು ಗಂಡ ಚಂತನ ದುಡ್ದು ಹೊಲ್ಲಾಗ ಹೈರಾಣಾಗಿ ಬಂದು ಮನಿ ಮಕ್ಕೊಂದಿರ್ತದ.
ಹೌದಾ?
ಅವುಗಳು ಆದವ್ರು ಸುಮ್ಮ ಇರ್ಬೇಕು. ಅದಕ್ಕೆ ಎಬ್ಸಿದ್ರೆ ಅಂದ್ರೆ ಅದು ಹೊಳ್ಳಿ ಅದು ಅಡಮುಟ್ಟ ಆಟಿರ್ತದ, ನಾ ಹೇಳಂಗಿಲ್ಲ.
ಹೌದ್
ಎಲ್ಲರ ಪ್ರಪಂಚದಾಗ ಇರ್ತಕ್ಕಂತೆ ಮಾತ.
ಹೌದ್
ನೀ ಯಾಕೆ ಎಬ್ಬಿಸಿ ನೋವು ಮಾಡ್ಕೋತಿ? ಇವು ಗಳೂರಿಗೂ ಗಾಬರಿಗಿರ್ತಾವ ನನಗೆ ನೋಡಿ. ಇವರು ನಾಡಾಗಿನ ಎಲ್ಲಾ ಮಾಸ್ತರ್ಗಳಿಗೆ ಫೋನ್ ಹಚ್ತಾರ, ಏ ನಮ್ ಗುಡ ಆಳಿಗೆ ಪೀಟು ಹೊಂಟಾನ ಬರ್ರಿ ಸರ ಬರ್ರಿ ಸರ ಅಂದು ಹಿಂಗೆ ಹಚ್ತಾರತ್ತ.
ಹೌದಾ?
ನೋಡಿ ಇವ ದಿಲ್ಲಿ ಸತ್ಪಾಲ, ಇವನ್ ಕೂಡ ಮಾತಾಡೋರು ಯಾರಿಲ್ಲ.
ಹೌದ್ ಹೌದ್ ಹೌದ್
ಆ ಇವನ್ ಕೂಡ ಮಾತಾಡಕ್ ಮಾಳಿಂಗ್ರಾಯನ ಮಠ ಮನ್ಯಾಗ ಮಾಸ್ತರ್ಗಳೇ ಇಲ್ಲ. ಅವ ಶಿಗಣಾಪುರ ಶಾಂತ್ ಪೈಲ್ವಾನ ಅವ.
ಹೌದ್ ಹೌದ್ ಹೌದ್
ಹಾ ಶಿಗಣಾಪುರ ಶಾಂತ್ ಪೈಲ್ವಾನ, ದಿಲ್ಲಿ ಸತ್ಪಾಲ.
ಹೌದಾ?
ಏನೋ ನಿನ್ನ ಆಟಗಳು. ನಾನೇ ಹೇಳಿನಿ ಮೊನ್ನೆ ಊರಾಗ ಕೊಟ್ಟಕ್ಕರ ಕರ್ಜಿಗೆ ಬೋರಮ್ಗಿದ್ದು ಬೋರಮ್ ಆದ್ರ ನಾ ಬರಲ್ಲಣ್ಣ, ಪಿಂಟು ಕೊಟ್ರ ನಾ ಬರ್ತೀನಿ ಅಂದಿನಿ.
ಹೌದಾ?
ಹಾ ನಿನ್ನ ಕೂಡ ನಾವು ಮಾಡ್ಬೇಕಂತ ಇಷ್ಟಪಡ್ತೀವಿ, ಇವನಿಗೆ ನಾವು ಕಾಣಿಸಲ್ರಿ.
ಹೌದ್
ನಮ್ಮ ಮಠ ಮನ್ಯಾಗ ಇವನ್ ಕೂಡ ಹಾಡೋರು ಬೇರೆ ಯಾರು.
ಹೌದಾ?
ಇವನಿಗೆ ಹೊಗಳ್ಬೇಕು ಅವ್ರು ಮುಟ್ಟ ಆಳ್ಗಿ ಪಿಂಟು ಮಾಸ್ತರ್ ಅವರು. ಈ ಸದ್ಯ ಜ್ಞಾನದ ಕಣಿ, ಮಾತಿನ ಮುತ್ತ, ಮಾತಿನ ಗಿಣಿ, ಬರೇ ಬಾಯಿಲಿ ಉಣ್ತದ ಹಣ್ಣ ಪಣ್ಣ ತಿನ್ನಲಿ.
ಹೌದಾ?
ಆ ಹಿಂಗ ಹೊಗಳ್ಬೇಕು ಅವನಿಗೆ, ಅವ್ರು ಕೂಡ ಮಾಡವ. ಯಾಕಂದ್ರೆ ನಾವು ಹಾಕಿ ಬಾರಿಸ್ತೀವಲ್ಲ. ಆ ಅಪಶಬ್ದ ಅಂತ ಹೇಳಿ ತಿಳ್ಕೊಬೇಡ. ನಾ ಏನ್ ನಿನಗ ಕಿಗ್ಗಳು ಮಾಡ್ಬೇಕು, ನಿನಗ ತುಳಿಬೇಕು ಅನ್ನೋಂಥದ್ದು ಇದು ಇಲ್ಲ ನನಗ.
ಹೌದಾ?
ನೀ ಏನ್ ನನಗ ದುಶ್ಮನ್ ಅಲ್ಲ.
ಹೌದ್
ನೀನು ಅಮೋಘ ಸಿದ್ಧನ ಸಂತತ್ಯವ, ನಾನು ಮಾಳಿಂಗರಾಯನ ಸಂತತ್ಯವ.
ಹೌದ್
ನಾನ್ ನಿನ್ ಕೂಡ ನನ್ನ ಸಂದಿನ ಕೆಲಸ ಏನದ, ನಂದು ಎಷ್ಟು ತಿಂಡಿ ಅದ, ಎಷ್ಟು ಪವರ್ ಅದ ಅಷ್ಟು ಮಾತಾಡ್ತೀನಿ.
ಹೌದ್
ನನಗೆ ಎಷ್ಟು ತುಳಿ ಅಂತ ಕೆಪಾಸಿಟಿ ಅದ ನೀ ತುಳಿತೀನಿ. ನೀ ಅಂದೀವ್ ನಾ ಅನ್ಸ್ಕೋತೀನಿ, ನಾ ಅಂದೀವ್ ನೀ ಅನ್ಸ್ಕೋ.
ಹೌದ್ ಹೌದ್
ಹಂಗಂತ ಹೇಳಿ ಮನೆಯವ್ರಿಗೆ ಬೈಯೋದು ನಾನು ಆ ಗೋಜಿಗೆ ಹೋಗಲ್ಲ. ನಿನಗತ್ತೀನಿ, ನೀ ನನಗನು.
ಹೌದ್
ಇದರ ಪರವಾಗಿ ಕಾರ್ಯಕ್ರಮ ಮನರಂಜನೆ ಕೊಡಮ್.
ಹೌದ್ ಹೌದ್
ಇಲ್ಲ ನನಗೆ ಅನ್ಸುತ್ತಾರ ಇವರು ಗಳೂರಿಗೆ ಯಾರೂ ಇಲ್ಲ, ಇವು ಬೇಡ, ಇವು ನಕಲಿ ಆಟಗಳಿಗೆಲ್ಲ ನಾವು ನಂಬಲ್ಲ.
ಹೌದ್. ಅರ್ಬಿ ಹಾವಿಗೆ ಅಂಜೋರಲ್ಲ.
ಏ ಮತ್ತವ ಈಗ ಹಾವು ಹಿಡಿಯೋದು ಕಲ್ತಾನ, ಈಗ ನಾ ಈ ಸದ್ಯ ಬುಸ್ ಬುಸ್ ಹಿಡ್ಕೊಂಡ್ ಬರ್ತೀನಿ ಅದಕ್ಕೆ ಸೈತಿ ಅಂತ ನಾವು.
ಹೌದು, ಅವ್ರು ಅರ್ಬಿ ಹಾವು ಬ್ಯಾಡತ್ತಾರ, ಇಲ್ಲಿ ಏನಿದು ಒರಿಜಿನಲ್ ತೊಗೊಂಬತ್ತಾರ ಅವರು.
ಅಲ್ಲ ವಿಷಯ ಏಟು ಚಂದ.
ಹೌದಾ?
ಕೇಳ್ದವ ನಾ ಕೇಳಿದ ಎಟ್ರಿ ಒಂದ್ ಕೇಳಿನಿ. ನಾ ಏನಂದೆ, ಭಾಳ ಲೇಟ್ ಆಗ್ಬಾರ್ದು, ದೈವ ಕೂಡ್ಯಾರ, ಕೂತಿರ್ತಕ್ಕಂಥ ದೈವ ಎದ್ದು ಹೋಯ್ತಂದ್ರ ನಮಗ ಏನು ಮಾಡಿದ್ರು ಮುಂದೆ ಹೊಳ್ಯಾಗ ಹುಣಚಿಕಾಯಿ ತೊಳ್ದಂಗ ಆಗ್ತದ.
ಹೌದ್. ಹೌದಾ?
ಸುರ್ವಿಗ ಅವ ಏನು ತಿಳ್ಕೊಳ್ಳಿ ಬಿಡ್ಲಿ, ನನಗೆ ಮುಂಜಾನೆ ಮಾತಾಡ್ಸಲಾರ್ದೆ ಹೋಲಿ ಅಂತ ಹೇಳಿ ತಿಳ್ಕೊಂಡು ನಾನು ಕೆಣಕದ ನನ್ನ ಕೆಲಸ ನಾ ಮಾಡೀನಿ.
ಹೌದ್ ಹೌದ್.
ನಮಗ ಕೂಡಿ ಹಾಡಿಕೆ ಮಾಡೋದು ಅದು ರೂಢನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡು ನಾವು ಅಗಲಿ ಹಾಡಿಕೆ ಮಾಡ್ಬೇಕನ್ನೋ ಉದ್ದೇಶ.
ಹೌದಾ?
ಕೂಡೋದು ಅದಕ್ಕೆ ವಿಷಯ ಅವ ಹಿಡ್ಕೊಂಡನ, ಅಗಲದ ವಿಷಯ ನನಗೆ ಬಿಟ್ಟನ.
ಹೌದ್ ಹೌದ್.
ನಾ ಒಂದ್ ಕೇಳಿದ್ರೆ ಇವ ಮೂರ್ ಕೇಳೇನಿ, ಯಾಕಂದ್ರ ನಾವು ಮೂರ್ ಏಣಿನವ್ರು ಜಾಡಿಯವ್ರು
ಹೌದಾ?
ನೋಡು. ನಾವು ಇವ ಒಂದ್ ಕೇಳ್ಯಾನ, ನಾ ಮೂರ್ ಕೇಳ್ತೀನಿ, ಬಂದ್ರ ಹೇಳು, ಬರ್ಲಿಕ್ ನಿಮ್ಮ ಅಪ್ಪ ಕರ್ಕೊಂಬ. ಅಲ್ಲೋ ಪಿಂಟು ಮಾಸ್ತರ್, ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ.
ಹೌದಾ?
ಡೈಲಾಗ್ ಹನುಮಂತಣ್ಣ ಇದು. ಏನು, ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ, ಬರ್ರಿ ತಿಂಡಿ ಮುರ್ಲಕ್ ನಾನು ಒಬ್ಬನೇ ನಿಂತೀನಿ ನೋಡ್ಲಕ್.
ಡೈಲಾಗ. ಹೌದಾ? ಹೌದು ಹೌದು ಹೌದು.
ಇದು ಡೈಲಾಗ್ ನಮ್ದು.
ಹೌದು.
ಮತ್ತ ಎಲ್ಲಿ ಅವ್ರ ಅಪ್ಪಗನ ಸಿಟ್ಟಿಗೆ ಬಂದು ಮುಂದಿನ ಸಣ್ಣ ಕಲ್ಗಿಲ್ ತೊಗೊಂಬಂದ ತಂದು, ಏ ಅಪ್ಪ ನನ್ನ ನಿಮ್ಮ ಅಪ್ಪ ಅಲ್ಲೋ ಬೇನೂರಾಗಿರವ ಗುರು ಅಂದವ.
ಹೌದು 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 ಹೌದು.
ನೋಡ್ ಬಾಲ್ಯ ಚಾಲು ರೀ ಇವ, ದಿವಸ ಇದೇ ಮಾಡ್ತಾನಲ್ಲ, ಬಾಯ್ ಭಾಳ ಉದ್ರ, ಭಾಳ ಚಂದ ಮಾತಾಡ್ತಾನ.
ಹೌದಾ? ಹಾ ಹಾ.
ಏ ಅಪ್ಪ ನನ್ನ ಗುಂಡ್ಗಲ್ ತೊಗೊಂಡ್ ನಿಂತತ್ ಮೊದಲೇ ಮಾಳಿಂಗರಾಯ ಮಠ ಮನಿವು ಜಟ್ಟಪ್ಪ ಕಾಕ ಇಂಡಿ, ಮತ್ತ ಅವ್ರ ಕಾಕ ಯಾರ ಅವ್ರ ಮುತ್ಯ ಕಂದಲಗೈ ಬೀರ, ಇವೆಲ್ಲ ಹುಮ್ಕಡ್ತ ಮಂದಿ ಕಲ್ ತೊಗೊಂಡ್ ನಿಂದಿರ್ತಾವಂದು.
ಹೌದು. ಹೌದು.
ಅಪ್ಪ ನನ್ನ ಬೇನೂರಲ್ಲೋ ನಿಮ್ದು ಇದು ಅಂದವ.
ಹೌದಾ?
ಇರ್ಲಿ, ಭಾಳ ಚಂದ ಕಾರ್ಯಕ್ರಮ ಕೊಡೋದದ.
ಹಾ.
ಏನಪ್ಪ ಅಂತ ಕೇಳಿದ್ರ ಒಂದ್ ಪ್ರಶ್ನೆ ಕೇಳ್ದವ ನನಗ.
ಏನ್ರಿಪ್ಪ? ಹೌದು, ಏನ್ ಕೇಳ್ಯಾರು?
ಸುರ್ವಿಗೆ ಏನ್ ಕೇಳ್ಯಾನ, ಶಿವರಾತ್ರಿ ಅನ್ನತಕ್ಕಂಥದ್ದು ಬ್ಯಾಡ್ರ ಕನ್ನಯ್ಯನದಿಂದೇ ಆಯ್ತು, ಏನು ಮೊದಲಿನ ಹಿಡದೆ ಇತ್ತು, ಎಲ್ಲಿ ಹಿಡ್ದೆ ಶಿವರಾತ್ರಿ ಆಯ್ತು?
ಹೌದಾ? ಹೌದ್. ಹೌದು ಹೌದು.
ಹಾಲು ಮತ್ತದೊಳಗೆ ಹೆಂಗ ಪುರಾಣಗಳು ವಿವಾದಗಳದಾವಲ್ಲ, ಹಂಗ 18ರಾಗನು ಸ್ಕಂದ ಪುರಾಣದಾಗ, ಭಾಗವತ ಪುರಾಣದಾಗ, ಬ್ರಹ್ಮ ಪುರಾಣದೊಳಗ, ಶಿವ ಪುರಾಣದಾಗ ಬ್ಯಾರೆ ಬೇರೆ ಅದಾವ.
ಹಾ ಹಾ. ಹೌದಾ? ಅದಾವ್ರಿಪ್ಪ.
ನೀನೇನು ಕೇಳಿದೆಲ್ಲ, ಶಿವರಾತ್ರಿ ಏನು ಬ್ಯಾಡ್ರ ಕನ್ನಯ್ಯ ಲಿಂಗಕ್ಕೆ ಹೂಪತ್ರಿ ಎಸ್ದಾಕರ್ ಹಿಡದೆ ಶಿವರಾತ್ರಿ ಆಯ್ತು, ಏನು ಇದಕ್ಕ ಮೊದಲು ಇತ್ತಂತ ಕೇಳ್ದಕ್ಕಾರ ನನಗೆ ಗೊತ್ತಿದ್ದಷ್ಟು ನನಗೆ ಸಿಕ್ಕಷ್ಟು ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ, ಶಿವರಾತ್ರಿ ಅನ್ನತಕ್ಕಂಥದ್ದು ಈ ಬ್ಯಾಡ್ರ ಕನ್ನಯ್ಯ ಬರುಕಿತ ಪೂರ್ವದೊಳಗ ಶಿವ ಮತ್ತು ಪಾರ್ವತಿಯರ ಲಗ್ನ ಆಗಿರ್ತಕ್ಕಂಥ ದಿವಸ ಇದೇ ಅದ, ಇದೇ ಶಿವರಾತ್ರಿ ಅಂತ ಹೇಳಿ ಕರೆದ್ರ ಅದಕ್ಕೆ ನೀನು ಉತ್ತರ ಕುಲ್ಲ
ಹೌದ್. ಏನ್ರಿಪ್ಪ? ಹೌದು.
ಒಂದ್ ಹಿಂಗ ಕುಲ್ಲ.
ಹಾ ಹಾ.
ಮತ್ತೆ ಇನ್ನ ಏನಪ್ಪಾ ಅಂತ ಕೇಳಿದ್ರ ಎರಡನೇದು ಒಂದು ಕೇಳ್ಯಾನ.
ಹೌದು, ಏನ್ ಕೇಳ್ಯಾರು?
ಎರಡನೇದು ಏನು ಕೇಳ್ಯಾನಪ್ಪ ಅಂತ ಕೇಳಿದ್ರ, ಈ ಸದ್ಯ ಆ ಒಂದು ಮರದೊಳಗೆ ಕೆರೆದ್ರ ನೋಡು, ಅಧ್ಯಾತ್ಮ ಶಾಸ್ತ್ರ ಈಗ ಭಾಳ ತಿಳ್ಕೊಂಡನತ್ತ ಹನುಮಂತಣ್ಣ, ಎಲ್ಲಾ ಬಿಟ್ಟನತ್ತವ.
ಹಾ ಹಾ. ಹೌದು ಹೌದು ಹೌದು.
ಅಧ್ಯಾತ್ಮ ಶಾಸ್ತ್ರ 18 ಹಿಂಗೆಲ್ಲ ಇದು ಮಾಡೀನಿ, ನನಗೆ ಯಾಕೆ ಹೊಟ್ಟಿ ಉರ್ಸ್ಲಕ್ ಹೋತಿ, ನನಗೆ ಯಾಕೆ ತ್ರಾಸ ಕೊಡ್ಲಕ್ ಹೋತಿತ್ತಾನ.
ಹೌದಾ? ಬರ್ಲಿ.
ನಾ ಬರಲ್ಲ ಅಂದ್ರೆ ಏನು ಮಾಡ್ತಾನ ಇವ? ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ?
ಸುಮ್ಮನೆ BP ಏರ್ಸ್ಕೋಬೇಡ. ಉತ್ತರ ಏನದಪ್ಪ ಅಂತ ಕೇಳಿದ್ರ, ಅಜ್ಞಾನ ಜ್ಞಾನ ಅಂತಕ್ಕಂಥ ಮರದೊಳಗ ಅಜ್ಞಾನ ಅಂತಕ್ಕಂಥ ಹೊಟ್ಟನ ಕೇರಿ, ಕರ್ಮ ಅನ್ನತಕ್ಕಂಥ ಕಿಚ್ಚದೊಳಗ ಸುಟ್ಟು, ಸುಜ್ಞಾನ ಅಂತಕ್ಕಂಥ ಅನ್ನದ ಅಡಿಗೆಯನ್ನ ಜ್ಞಾನಾಮೃತ ಅನ್ನತಕ್ಕಂಥ ಗುರುವಿನ ಮಂತ್ರದಿಂದ ಉಣಬಡಿಸ್ತಾನ ಅಂತ ತಿಳ್ಕೊಂಡು ಅಧ್ಯಾತ್ಮದಾಗ ನೀನು ಉತ್ತರ ಕುಲ್ಲ.
ಏನ್ರಿಪ್ಪ? ಹೌದಾ? ಹೌದ್. ಹಾ ಹೌದು, ಇಲ್ಲದು ಮಾಸ್ತರ ಮಾತ ಎಟ್ಟ ಅಧ್ಯಾತ್ಮ ಅನುಭವ ಎಲ್ಲಿ ತಗೊಂಬರ್ತಿ?
ನಮಗೂ ಗೊತ್ತಿದ್ದಂಗ ನಿಂದ ದಿವಸ ರೆಗ್ಯುಲರ್ ಸಾಲಿದೆ ಅದ.
ಹೌದು ಹೌದು ಹೌದು.
ನೀ ಹೊಡಿತಿ 60 ಸ್ಪೀಡ್ನು ಹೊಡಿತಿ, 80 ಹೊಡಿತಿ, 100 ಹೊಡಿತಿ. ನಾವ್ ಇಟ್ಟೆ ಟುಕು ಟುಕು 40ರಾಗ ಹೋಗೋರು.
120.
ಹಿಂಗೆ ಒಬ್ಬ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಗಾಡಿ ಭಯಂಕರ ಹೊಡಿತಿದ್.
ಏನ್ರಿಪ್ಪ?
ಹೆಂಗಂದ್ರ ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗೆ ಹೊಡಿತಿದ್ದ.
ಬರ್ರ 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 ಹೋಗಿ ಹೊಕ್ಕಿತ್ತು.
ಇದ್ರಿಗೆ ಎರಡು ಹೆಣ್ಮಕ್ಳು ಕಾಲೇಜ್ದ ಹೊಂಟವು.
ಹೌದು ಹೌದು.
ಅವ್ರ ಮುಂದೆ ಹೋಗಿ ರಿಪ್ಪಡ್ಸ್ಕೊಂಡ್ ಬಿದ್ದು ಬಿಟ್ಟವ. ಬೀಳೋಣ ಅವ್ರು ಅಂದ್ರು, ಅಯ್ಯ ಅಣ್ಣ ಎನಕ ಬಿದ್ರಲ್ರಿ ರಿಪ್ಪಡ್ಸ್ಕೊಂಡ್ ಅಂತ ಕೇಳಿದ್ರ ಅವ್ರು. ಪಿಂಟುನಂತ ಎದ್ದಿತ್ತು ಮರ್ಯಾದ ಗಿರಿಯದ್ ಹೋತಂದ್, ಅಯ್ಯಕ್ಕೋರ್ ನಾ ಬಿದ್ದಿನೆತ್ ಮಾಡ್ರಿ ಏನ್ರಿ ದಿವ್ಸ ಗಾಡಿ ಮ್ಯಾಗಿಂದ ಹಿಂಗೆ ಇಳಿಯದ್ರಿ ಅಂತ. ಹೆಂಗ
ದಿವಸ ಗಾಡಿ ಮೇಲೆ ಹಿಂಗೆ ಹೇಳಿದು.
ಹಿಂಗೆ ಒಟ್ಟು ಮೊಳಕಾಲಕ್ ನೆಲಕ್ ಹಚ್ಚಿ ಇಳಿಯದ್ರಿ ಯಾಕೋರ್ ಅಂತ.
ಹೌದು ಹೌದು ಹೌದು
ಹಂಗಿವ ಭಾರಿ ಶಾಣ್ಯ ಪಂಡಿತ್ ಇವ.
ಹೌದು.
ಇನ್ನ ಒಂದ್ ಹಂಗೆ ಇಡಮ್ರಿ ಪ್ರಶ್ನೆ ನಾವೊಂದು ಕೇಳಿದೆ ಇವನಿಗೆ.
ಏನ್ರಿಪ್ಪ?
ನಿಮ್ಮಲ್ಲಿ ಯೋಗಿನಾದ ಅಮೋಘ ಸಿದ್ಧಮುತ್ಯ ನಾಡಗೌಡ ನಾಡಿಗೆ ಒಡೆಯ ಸಾವಿರ ಕಂಬಳಿ ಸರ್ದಾರ ಕಾಮಧೇನು ಕಲ್ಪವೃಕ್ಷ ಭೂತಾಳಿ ಸಿದ್ಧಗ ಸಂಕಟ ಕರ್ಕೊಂಡು ನಂದಿಗೆ ಮುಂದೆ ಹೊಡ್ಕೊಂಡು ಬಂದಾನ.
ಹೌದಾ? ನಂದಿಗೆ
ತರದರೆ ನಂದಿ ಅಂದ್ರ ಕ್ವಾಣಗಿ ನಂದಿ ಅಂತಾರ, ಆಕಳಿಗೆ ಗೋಮಾತೆ ಅಂತ ಕರೀತಾರ, ಗೌರಿ ಅತ್ತಿ ಹೇಳಿ ಕರೀತಾರ.
ಹೌದು ಹೌದು ಹೌದ ಹೌದ
ಆದ್ರ ಗಂಡು ಕ್ವಾಣ ತಂದ ಕಿಸಿಂದ್ರೆ ನೀವು ಯಾರು ಕೈದ್ರು ಅವ್ರಿಗೆ ನಾತೆ ಪೋತೆ ಜಾಬ್ಗೊಂಡಗೌಡ ಕಣಬಾಯಿಗಿ ಅಲ್ಲಿ ಕೊಟ್ಟಾರ ಶನಿ ಶಿಂಗಣಾಪುರದನ.
ಹೌದು.
ಇವ ಏನ್ ಕೇಳ್ತಾನ ನನಗ?
ಏನ್ ಕೇಳ್ಯಾರಿ?
ಏ ಹುಚ್ಚಿ ಲಕ್ಷ್ಮಣ ಮಾಸ್ತರ್ ಅಂದವ.
ಹಾ ಹಾ.
ಇನ್ನ ಹುಚ್ಚು ಸುಳಿ ಮಗ ಅನ್ನವ. ಆ ಯಾಕೆ ಅವನ ಬಾಯಿ ಸ್ವಲ್ಪ ಕಂಟ್ರೋಲ್ ಅದಾಗ ನಮ್ಮದಿಲ್ಲ.
ಹೌದು ಹೌದು
ಯಾಕಂದ್ ದಿವ್ಸ ಜನಕ್ಕೆ ಬೈ ಸ್ವಲ್ಪ ರೂಢಿಯಾಗಿರ್ತದ ಉತ್ತರ ಕರ್ನಾಟಕ ಭಾಷೆ.
ಹೌದು. ಉತ್ತರ ಕರ್ನಾಟಕ ಭಾಷೆ ಹೌದು. ಅಲ್ಲ ಹುಸ್ವಳಿ ಮಗನ ಅಂತಂದ್ರ ಅದು ಪ್ರೀತಿಲೆ
ಅವ ಅಲ್ಲಿಲ್ಲ, ಅವ ನಾ ಅನ್ಕೋತೀನಿ ತೋ, ಏನ್ ತಲೆ ಕೆಡ್ಸ್ಕೋಬೇಡ.
ಪ್ರೀತಿಲಿ ಮಾತ್ರಿ ಅವು.
ಮುಂದಿನ ನಾ ಎರಡು ಅಕ್ಷರ ಹಚ್ಕೋತೀನಿ, ನೀ ಏನ್ ತಲೆ ಕೆಡ್ಸ್ಕೋಬೇಡ. ಅದು ಏನು ಮಾತಾಡ್ದವ್ರು ಮಾತುಗಳೇನು ಚುಚ್ಚಂಗಿಲ್ಲ.
ಹೌದು ಹೌದು.
ಏನಂದ?
ಏನಂದ್ರಿಪ್ಪ?
ಏ ಅಲ್ಲಿ ಶನಿ ಶಿಂಗಣಾಪುರದಾಗ ಒಂದು ಹನುಮಂತ ಬಿಟ್ಟಾನ, ಒಂದು ಅಶೋಕ್ ಬಿಟ್ಟಾನ, ಒಂದು ಹಣ್ಣೂರು ಸ್ವಾಮಿನಾಥ ಬಿಟ್ಟಾನ, ಒಂದು ಉಡ್ಚಾನಟ್ಟಿ ಬಸು ಬಿಟ್ಟಾನ, ಒಂದು ಬೋಗಣ ಬಿಟ್ಟಾನ, ಒಂದು ಎಲ್ಲು ಬಿಟ್ಟಾನ. ಹಿಂಗ್ ಬಿಟ್ಟಿವು ಆಕಳುಗಳು ಹೊಡ್ಕೊಂಬಂದ್ ಕೈದಾರತ್ತ.
ಹೌದು ಹೌದು ಹೌದು
ಅಲ್ಲೋ ಮಂದಿ ಆಕಳ ಕೈಲಕ್ಕೇನು ಏ ಮುಂದಿಂದ ನಾ ಅನ್ನಲ್ಲ ಸುಮ್ಮರಿ, ಅದು ಅನ್ಬಾರ್ದು. ಅಲ್ಲ ಅಟ್ಟು ಗತಿಗೆಟ್ರೆ ಆ ಅಲ್ಲ ನೀವು ದೊಡ್ಡ ಸಿದ್ಧ ಸಂಪ್ರದಾಯದವರು.
ಹೌದು
ಹೇಳ ಮಾಸ್ತರ. ಅವ ನನಗೆ ಕೇಳ್ತಾನೆ, ಏ ಅವು ಆಕಳುಗಳು ಇದಿಲ್ಲೇನತ್ತ.
ಹೌದು ಹೌದು
ಅಲ್ಲಪ್ಪ ಮಾಸಿದ್ದಪ್ಪ ಮುತ್ಯ ಬರೇ ಭಂಡಾರ ತಂದಿ ಕೊಟ್ಟನಂದ್ರ ಸೈತೇನೆ ಬಿಡಲಿಲ್ಲ.
ಹಾ
ಭೀಮಾ ನದಿ ತಕ್ಕ ಬೆನ್ನ ಹತ್ತಿ ಬಂದ್ರಿ, ಆಣಿ ಇಟ್ರಿ, ಅಪ್ಪನ ಆಣಿ ಇಟ್ರಿ, ಅವನ ಆಣಿ ಇಟ್ರಿ, ಅದು ಇದು ಬೈದ್ರಿ.
ಹೌದಾ? ಹಾ
ಬೈದು ಇದು ನಮ್ದದ ಕುಡು ಅಂತ ಹೇಳಿ ಕೇಳಿರಿ. ಮಾತ್ರ ಅವ್ರ ಅವ್ವ ಅಪ್ಪ ಅವನಿಗೆ ಕೊಟ್ಟಿದ್ ಕಿಲ್ಲರ್ ನೀವು ಕೈತಿರಂದ್ರೆ ನಿಮಗೆ ಹೆಂಗ ಏನ್ ಅನ್ಬೇಕನ?
ಹೌದು ಹೌದು.
ಆ ಹುಡುಗಾಟ ತೆಗ್ದಿದೆ ನನಗೇನು?
ಹಾ
ನಿನ್ನೆ ಮೊನ್ನೆ ಮಾಸ್ತರ 8 ವರ್ಷ ಆಚಿ ಕಡೆ. ಆ ಏ ಹುಚ್ಚಿ, ಎಲ್ಲಿ ಮಾತಾಡಕತ್ತಿದಿ?
ಹಾ
ಅವ ಹೇಳ್ತಿರ್ತಾನ ಒಂದು ಗಾದಿ ಮಾತ, ಭಾಷಣ ಮಾಡೋದು ಹೆಂಗತ್ ಕೇಳಿದ್ರ ಮೋದಿಗ್ ನೋಡ್ರಿ ದೋತ್ರ ಉಟ್ಕೊಳ್ಳೋದು ರಾಗಿ ಮುದ್ದೆ ಉಣಾದ ಕೇಳಿದ್ರ, ದೇವೇಗೌಡಗ್ ನೋಡ್ರಿ ಸುಳ್ಳು ಬೋಲ್ನಾತೋ ಕೈಸಾ ಬೋಲ್ನಾ ಈ ಆಳ್ಗಿ ಪುಂಟಕ್ಕೂ ಪೂಚನಾತ.
ಏನತ್ರಿ? ನಮ್ಮ ಹಿಂದಿನೇ ಬರಲ್ಲತ್ ಮಾಡ್ಯಾರ ಅವರು.
ಆ ಸುಳ್ಳು ಹೇಳೋದು ಏನ್ರಿ ಇತ್ತಂದ್ರ ಇವನಿಗೆ ಕೇಳ್ರಿ.
ಹೌದು ಹೌದು
ಏನೋ ಪಿಂಟು ಮಾಸ್ತರ್ ಏನ್ ತೆಗದೀವಿ ಆಟಗಳು? ಆ ಅಲ್ಲ, ಮಂದಿವು ಬಿಟ್ಟಿವ್ ಕಾಯ್ತೀರಿ ಅಂದ್ರೆ ನೀವು ಸಿದ್ಧರಾಗಿ ಹೆಂಗ್ರೋ ಇದು? ನಮ್ಮಲ್ಲಿ ಮಾಳಿಂಗರಾಯ್ ಕಾಯ್ದ ಅವ್ರ ಮುತ್ಯಾಗಳು ಬಿಟ್ಟಿವು, ಅವ್ರ ಅಪ್ಪಗಳು ಕಾಯ್ದ್ರ ಹಿರಿಯರು ಬಿಟ್ಟಿವು.
ಹೌದಾ?
ನಾಡ್ ಮ್ಯಾಗಿನ ಸಿದ್ಧರಿಗೆ 5-5 ಕುರಿಗಳು ಕೊಟ್ರು, ಎಷ್ಟೋ ನಾಡ ಕುರುಬರು ಕಾಯ್ದ್ರು.
ಹೌದು
ಮಂಗಳವಾರ ಸಂತ್ಯಾಗ ನಾವು ಮಾರಿದ್ವಿ, ಅಲ್ಲಿ ಒಯ್ದು ಎಲ್ಲಾ ಸಾಹೇಬ್ರು ಕಾಯ್ದ್ರು, ಹಿರಿಯರು ಕಾಯ್ದ್ರು, ರೈತರು ಒಯ್ದು ಮನ್ಯಾಗ ಕಟ್ಟಿ ಕಾಯ್ದ್ರು.
ಹೌದು ಹೌದು ಹೌದು
ಏ ಅವು ಇದಾವ ಇದಾವ ಅಂದ್ರೆ ಎಷ್ಟಿದ್ದು ಅವ್ರೆಲ್ಲಿ ಕಾಯ್ದ್ರು?
ಹೌದು
ಹಾ, ಏನ್ ತಿಳಿದಿದೆ ನನಗೆ? ಏನ್ ತಿಳಿದು ಮಾತಾಡ್ಲಕತ್ತಿದೆ?
ಹೌದಾ? ಬರ್ರಿ.
ನಾ ಎಲ್ಲಾ ಬದಿ ಗೊತ್ತದಂದ್ರೆ ನೀ ನಾಳೆಗೆ ಡ್ಯೂಟಿಗೆ ಹೋಗಲ್ಲ.
ಹೌದು ಮಾಸ್ತರ,
ಏನ್ ಹೊಡಿತೆ ನನಗ? ಹಾ,
ಗುಂಡ ಹರಿತಾರ ಕೇಳ್ರಿ ನಿಮ್ಗ.
ಹೊಡಿತೆ ನಾ ಹಲ್ಲು ಕಡಿತೆ? ಹಾ ಹಾ ಏನೋ ಇವು ಆಟಗಳು.
ಹೌದು ಹೌದು.
ಇರ್ಲಿ, ವಿಷಯ ಬಹಳ ಚಂದ ನಡೆದ ಆತ್ಮೀಯ ಬಂಧುಗಳೇ.
ಹಾ ಇರ್ಲ್ರಿಪ್ಪ.
ಕೂಡುವುದು ಮತ್ತು ಅಗಲುವುದು ಎಷ್ಟು ಚಂದ ಕೂಡದು ಹಿಡ್ಕೊಂಡ ನೋಡು.
ಆಗಲು ಅದು.
ಅಂದ್ರ ಅವ ಏನು ಕುಂಬಾರದಿಂದ ಮಾಸಿದಣ್ಣ, ಕುಂಬಾರದಿಂದ ಹಿಂದೆ ಹಾಡೋರು ಅದಾರ, ಅವರೆಲ್ಲ ಭಾಳ ಒಳ್ಳೆ ಮನುಷ್ಯರ್ರಿ.
ಹೌದು
ಕುಂಬಾರಿ ಊರವ್ರು ಅದಾರಲ್ರಿ, ಕುಂಬಾರಿ ಅವರು ನಮ್ಮ ಡೋಣಿಜ್ ಮಾಸಿದಪ್ಪಣ್ಣ, ಮತ್ತ ನಮ್ಮ ಕಾಕ ಒಬ್ಬ ಬಬಲಾದಿ ಕಡೆದ ಡಗ್ಗ ಬಡ್ಲಿಕ್ಕೆ ಬರ್ತಾನ.
ಹೌದು ಹೌದು
ಇವರೆಲ್ಲ ಅವನಿಗೆ ಏನೇನೋ ಅವನು ಪೂರ್ವ ಜನ್ಮದ ಪುಣ್ಯ, ಬ್ಯಾರೆ ಊರ ಮೇಳದಾಗ ಹೋಗಿ ಏನ್ರ ಕಿತಾಪತಿ ಮಾಡಿದಲ್ಲ, ಇವನು ಎಲ್ಲೂ ಒಂದು ಹೊರಗಿರ್ತಿತ್ತಲ್ಲ.
ಹೌದು
ಆದ್ರ ಕುಂಬಾರಿ ಅವ್ರು ಇವ್ರು ಬೆನ್ನ ಹತ್ತನಂತೇಳಿ ಅಂತ ಕಷ್ಟ ಬಂದ್ರು ಆ ಕುಂಬಾರಿ ಗೆನ್ಸಿದನ ಆಶೀರ್ವಾದದಿಂದ ಹೊರಗೆ ಬಂದನತ್ತಿ ಸಭಾದ ಕೈ ಅಂತೇಳಿ.
ಹೌದು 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 ಹೌದು
ಅದು ಖುಷಿ ಅದ ನನಗೆ. ಅಂತ ಒಂದು ಒಳ್ಳೆಯವ್ರು ಅದಾರ. ನಾ ಕುಂಬಾರಿಗೆ ಇವನ್ ಕೂಡ ಹಾಡಿಕೆಗೆ ಹೋದಕ್ಕಾರ ಪುಂಡ್ಲಿಕಣ್ಣನು ಕೂಡ ಇವನ್ ಜೊತೆಗಿದ್ದು ಅಲ್ಲಿ ಹೋದಕ್ಕಾರ ನಾ ಕುಂಬಾರಿ ಊರವ್ರಿಗೆ ಕೈ ಮುಗಿದು ಹೇಳ್ದ, ಅಣ್ಣ ಅದು ಬಡ ಪ್ರಾಣಿ ಅದೋ ಏನು ಶ್ರೀಮಂತ ಅದನೋ ಗೊತ್ತಿಲ್ಲ, ಪಿಂಟು ಪೂಜಾರಿ ಆಳಿಗೆ ಅಂತ ಹೇಳಿ ನಿಮ್ಮೂರು ಕುಂಬಾರಿಗೆ ಎನ್ಸಿದನ ಬೋರ್ಡ್ ಕಟ್ಟಿ ನಾಡಿನ ತುಂಬ ಜಗತ್ತಿನಾಗ ತಿರುಗಾಡ್ತಾನ ಅವ ಬೆಳಿಲಿಕತ್ತಾನ, ದಯವಿಟ್ಟು ನಿಮ್ಮ ಕುಂಬಾರಿ ಊರೊಳಗೆ ಪಂಚಾಯತಿ ಕಡೆದ ಒಂದು ಮನಿ ಮಾಡಿಸಿ ಕೊಡ್ರಿ ಅಂತ ಹೇಳಿ ಕೇಳಿದ್ದೇನೆ ಅವನಿಗೆ.
ಹೌದು ಹೌದು ಹಾ ಹೌದು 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 ಹೌದು
ಮತ್ತ ಮಾಡ್ಸ್ಯಾರ ಬಿಟ್ರ ಮುಂಜಾನೆ ಅವ್ರಿಗೆ ಕೇಳ್ಬೇಕು ನಾ ಕಾಕಾಗಳಿಗೆ.
ಹೌದಾ?
ಕಡೆಗೆ ಪಟ್ಟಿ ಹಾಕ್ಯಾರೆ ಕೊಟ್ಟ ಬಿಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದು ಹೌದು ಹೌದು.
ಅದಕ್ಕೆ ಕೂಡುವುದು ಮತ್ತು ತಾ ಹಿಡ್ಕೊಂಡು ಅಗಲು ಅನ್ನತಕ್ಕಂಥ ವಿಷಯ ನನಗೆ ಬಿಟ್ಟನ.
ಹಾ ಹಾ.
ಕೂಡದೆ ಹೆಚ್ಚಿಗೆ ಅದ, ಈಗ ಕೂಡಿದ್ರೆ ಜಾತ್ರೆ ಆಗ್ತದ, ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದಾನ.
ಹೌದು ಹೌದು.
ಭಗವಂತಗ ಇವತ್ತಿನ ದಿವಸ ನಮಗ ನಿಮಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರೆ ಶರೀರ ನಾವು ದೇಹ ಬಿಟ್ಟಿವಪ್ಪ ಅಂತಂದ್ರ ಆತ್ಮ ಅನ್ನತಕ್ಕಂಥದ್ದು ನಮ್ಮಿಂದ ದೂರಾಗಿ ಹೋದಕ್ಕಾರ ಮನುಷ್ಯಾಗ ಮುಕ್ತಿ ಆಗ್ತದ, ಅಗಲುದು ಹೆಚ್ಚಿಗೆ ಅಂದಾರ.
ಹೌದು.
ಅವ ಹೆಂಗ ಬಾಳಿಕೈ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ, ದ್ರಾಕ್ಷಿ ಹಿಂಗ ತೆಳಗ ಬಿದ್ರ ಅದು ಖುಲ್ಲಾ ರೇಟ, ಹಿಂಗಾದಲ್ಲ ಇದು ನಮ್ಮದು ಹಿಂಗಿದು.
ಹೌದು ಹೌದು. ಹಾ. ಹೌದು ಹೌದು ಹೌದು.
ಇದಕ್ಕೆ ದೃಷ್ಟಾಂತ ಹೆಂಗ ಮುಗುಳು ಕೊಡದ ಎಲ್ಲಾ ಲಿಂಗ ಲಚ್ಚಾಣಿಸಿದ ಲಿಂಗ ಮುತ್ತನ ಮಠದೊಳಗಿದ್ದ.
ಹಂಗ್ರಿಪ್ಪ. ಹಾ ಹಾ.
ಮಣ್ಣಾಗ ಕೂತು ಕಿಸಿಂದ್ರೆ ಅನುಭವ ಮಾಡ್ತಿದ್ದ ಗುರುನಾಥನ ಕೈಯೊಳಗ ಮಣ್ಣಾಗಿಂದ ತೆಗೆದು ಹೊರಗೆ ಬಂದಕ್ಕಾರ ನೀನು ಗೆದ್ದೆಪ್ಪ ಖರೆ ಗುರುವಿನ ಮಗ ಆದಿ, ಆದ್ರೆ ನಾನು ನೀನು ಒಂದೇ ಕಡೆ ಇದ್ರ ನಡೆಯಂಗಿಲ್ಲ, ನೀ ಇಲ್ಲಿದ ಅಗಲಬೇಕು, ನನಗೆ ಬಿಟ್ಟು ಮುಂದೆ ಹೋಗ್ಬೇಕಂದ.
ಹಾ ಹಾ. ಹೌದು ಹೌದು ಹೌದು.
ಮತ್ತೆ ಯಾವಾಗ ಗುರು ಹೇಳ್ಯಾನ ನನಗೆ ಇಲ್ಲಿದ ಬಿಡಬೇಕು, ನೀನ್ ನನಗೆ ಬಿಟ್ಟು ಅಗಲ ಎಲ್ಲಿ ಸೂರ್ಯ ಮುಣಗುತ್ತದ ಅಲ್ಲೇ ಹೋಗಿ ವಸ್ತಿ ಮಾಡತ್ತೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲು ಹೋಗಿ ಇವತ್ತು 364 ಮಠಗಳು ಮಾಡ್ಯಾನ. ಇದು ಅಗಲಿದ್ರಿಂದ ಆಗತ್ತಿ ಸಭಾದೊಳಗೆ.
ಹೌದು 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 ಹೌದು.
ಮತ್ತ ಕೂಡಿದ್ರ ಗುರು ಶಿಷ್ಯರು ಇಬ್ರು ಕೂಡ ಲಚ್ಚಾಣ ಮಠದಾಗೆ ಕಜ್ಜ ತರೋದು ಅಲ್ಲೇ ತಿಂದ್ಕೋತ್ ಕೂತಿದ್ರ.
ಅಲ್ಲೇ ಗಾಂಜಾ ಹೊಡ್ಕೋತ ಕೂತಿದ್ರೆ ಅಲ್ಲೇ ಕುಂಡಿರ್ತೀರ ಅವರು.
ಕೂಡುದೇ ಹೇಳ್ಯಾರ ಆಳ್ಗಿ ಪಿಂಟು ಸರ್ ಅವ್ರ ಅಂತೇಳಿ ಎಲ್ಲಪ್ಪ ಮತ್ತೆ ಕೇಳಿಸ್ಕೊಂಡಿದಂದ್ರ.
ಹೌದು.
ಆ
ಹಾ
ಅದಕ್ಕೆ ಏನದು ಇನ್ನು ಅಮೋಘ ಸಿದ್ಧನ ಸಂತತಿ ಒಳಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಬಬಲಾದಿ ಗೌಡರ ಮಗಳು ನನ್ನ ತಾಯಿ ನೇಳ ಕೊಂತಾದೇವಿ ಕೂಡಿದ ಮನೆಯೊಳಗಿದ್ದಳು.
ಹಾ ಹಾ. ಹೌದು.
ಕೂಡಿದ ಮನೆಯಾಗಿದ್ದಕ್ಕರ ಏನೂ ಆಗಲಿಲ್ಲ ತಾಯಿಗೆ.
ಹಾ ಹಾ.
ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಆ ಕಾರುಣಿ ದಿವಸ ಕರಿ ಹರಿದು ಬಂದಕ್ಕರ ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ? ಏನಾಗಿತ್ರಿ ಸರ?
ಬಿಳಿಯಾಣಿ ಸಿದ್ದಿದ್ದಿರ್ತಕ್ಕಂಥ ಕರಿ ಬೇಗ ಹರಿದ, ಅವ್ರ ಅಣ್ಣಾಗಿರ್ತಕ್ಕಂಥ ಔದು ಸಿದ್ಧ ಹಿಂದರ್ಗಡೆ ಹರಿದ. ತನ್ನ ಗಂಡ ಕರಿ ಹರಿದಿದ್ದ ಹಿರಿಯವನಕ್ಕಿಂತ ನನ್ನ ಗಂಡ ಇವತ್ತಿನ ದಿವಸ ಕರಿ ಹರಿದ ಮುಂದೆ ಬಂದ, ನನ್ನ ಗಂಡನಕ್ಕಿಂತ ನಮ್ಮ ಮಾವು ಗೆದಿಬೇಕಾಗಿತ್ತು ಅಂತೇಳಿ ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹೌದ.
ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು. ಈ ಮಾತು ಬಿಳಿಯಾಣ ಸಿದ್ಧಗ ಸಹಿಸ್ಕೊಳ್ಳೋದಾಗ್ಲಿಲ್ಲ.
ಹಾ. ಹೌದ್.
ನಮ್ಮ ಅಣ್ಣನೇ ಗೆದ್ದು ಬರ್ಬೇಕು, ಅವನಿಗೆ ಆರತಿ ಬೆಳಗಬೇಕಂತ ನಿನ್ನ ಬಲ್ಯಾಕ ಬಾವು ಬಂದದಂದ್ರೆ ನೀ ನನ್ನ ಮನ್ಯಾಗ ಇರಬೇಡ, ನೀನು ನನಗೆ ಬಿಟ್ಟು ಅಗಲಿ ಹೋಗು, ದೂರ ಹೋಗತ್ತ ಹೇಳಿ ತಿಳ್ಕೊಂಡ ಆ ಹೆಣ್ಮಗಳಿಗೆ ಮನೆ ಬಿಟ್ಟು ಕಳಿಸಿದ್ರಲ್ಲಪ್ಪ.
ಹೌದ್. ಹಾ ಹಾ.
ಮನ್ಯಾಗಿದ್ದಾಕರ ಯಾರೂ ಮಾತಾಡಿಸ್ಲಿಲ್ಲ ನೀವು.
ಹೌದಾ?
ಕಾತರ ಕಂಟ್ಯಾಗ ಒಂದು ತಾಯಿ ಆ ತಪಸ್ಸು ಮಾಡ್ಕೋತಿದ್ಳು.
ಹಾ ಹಾ.
ಸೊಲಾಪುರದ ಸಿದ್ದರಾಮ ಅರಿಕೇರಿ ಅಮೋಘ ಸಿದ್ಧ ಮುತ್ಯಾಗ ಬೆಟ್ಟಿ ಆಗ್ಲಕ್ಕ ತನ್ನ ಶಿಷ್ಯರಿಗೆ ಕರ್ಕೊಂಡು ಹೋದ.
ಹೌದ್.
ಇಲ್ಲಿ ಯಾವಾದ ಒಂದು ಕೊಂಪಿ ಅದ, ಈ ಕೊಂಪಿ ಒಳಗ ನಾವು ಪ್ರಸಾದ ಮಾಡಮ್ಮ, ನೀರು ಕುಡಿಯಮ್ಮ ಅಂತೇಳಿ ಅಲ್ಲಿಗೆ ಬಂದರು.
ಹೌದ್.
ಒಂದೇ ಒಂದು ಹಿಡಿ ಅಕ್ಕಿ ಒಳಗ ಆ ಸೊಲಾಪುರದ ಸಿದ್ದರಾಮನ ಶಿಷ್ಯರಿಗೆಲ್ಲ ತುತ್ತು ಮಾಡಿ ಅಡಿಗೆ ಮಾಡಿ ಅನ್ನ ಮಾಡಿ ಆ ಒಂದು ಬೊಗಸಿ ಒಳಗ ಸಾವಿರಾರು ಶರಣರಿಗೆ ಉಣಿಸಿದಳು ತಾಯಿ. ಅವಾಗ ಸೊಲಾಪುರ ಸಿದ್ದರಾಮ ಹೇಳ್ತಾನೆ, ನೀ ಯಾರ ಸಸ್ಯವ ಇಂಥ ಒಂದು ಒಂದೇ ಹಿಡಿ ಅಕ್ಕಿ ಒಳಗ ನನ್ನ ಶಿಷ್ಯರಿಗೆಲ್ಲ ಊಟ ಮಾಡಿಸಿದೆ ಅಂದ ಕಾಲಕ್ಕೆ ನಾನು ಇಂಥ ನೀವು ಯಾರಿಗೆ ಬೆಟ್ಟಾಗ್ಲಿಕ್ಕೆ ಹೋಗಿರಿ, ಅವ್ರ ಶಿಷ್ಯಳೆ ಅವ್ರ ಸಸಿ ಇದೀನಿ ತಾಯಿ ಹೇಳಿದಳು.
ಹೌದ್.
ಅವಾಗ ನೀವು ಮನಿ ಒಳಗ ಕೂಡಿದ್ದಕ್ಕರ ಏನು ಒಂದು ಕನ್ನಡಿ ಮುಂದೆ ಸಹಿತ ನಿಂದ್ರಿಸ್ಕೊಟ್ಟಿಲ್ಲ ನೀವು ಕುರ್ಸಾಲೆಗಳು. ಆ ತಾಯಿ ಕಾತರ ಕಂಟ್ಯಾಗ ತಪಸ್ಸಿರಿ ಮಾಡಿ ಹುಟ್ಟು ಸೀರೆ ಮ್ಯಾಗಿದ್ದು ಸಂತರಿಗೆ ದಾನ ಮಾಡ್ದಕ್ಕರ ಅವ್ರೆಲ್ಲರೂ ಆಶೀರ್ವಾದ ಮಾಡಿದ್ರ.
ಹೌದಾ?
ಆ ತಾಯಿಗೆ ಕೈ ಮುಗಿದು ಪಲ್ಲಕ್ಕಿ ಪದವಿ ಅಲ್ಲಿ, ಕಂಚಿನ ಡೊಳ್ಳ ಅಲ್ಲಿ, ಕೈ ತಾಳ ಅಲ್ಲಿ, ತಾಯಿ ನೀ ಪಲ್ಲಕ್ಕಿ ಒಳಗ ಕುತ್ತ ಮೆರೆಯತ್ತೇಳಂದಾರ. ಆಕಿ ಕೂಡಿದ್ದಕ್ಕರಾಗಿಲ್ಲ, ಆಕಿ ಮನಿ ಬಿಟ್ಟು ಅಗಲದ ಮ್ಯಾಗೆ ಆಕಿ ಅಂತ ಪದವಿ ಸಿಕ್ಕತ್ತಿ. ಸಭಾದೊಳಗ ಮತ್ತೊಮ್ಮೆ ಪ್ರೂವ್ ಮಾಡ್ತೀನಿ ಆತ್ಮೀಯ ಬಂದು.
ಹೌದು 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 ಹೌದು
ಹಾ, ಕೂಡಿದ್ರೆ ಏನೂ ಆಗುದಿಲ್ಲ.
ಹೌದು
ಕೂಡಿದ್ರೆ ಏನು ಮಾಡ್ತಾರ, ಕುಲಿಗೇಡಿ ಚಟ ಬಂದ್ಬಿಡ್ತಾವ.
ಹೌದು ಹೌದು ಹೌದು.
ಅದು ಅಣ್ಣ ದುಡ್ದೇ ಸಾಯ್ತದ, ತಮ್ಮ ತಿರುಗಡೆ ಸಾಯ್ತದ.
ಹಾ ಹಾ ಹೌದು, ಖರೆ ಅದ್ರಿ ಮಾತು.
ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ ಹನುಮಂತ, ಹೆಂಗ ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ.
ಹೌದು. ಅಣ್ಣ ದುಡ್ದೇ ಸೈದು. ಹೌದು
ಕೂಡಿತ್ತಂದ್ರ ಮಂದಿ ಮೈಗಳಾಗ್ಬಿಡ್ತದ.
ಹೌದು
ಬಡ ಬಡ ಬ್ಯಾರೆ ಆಗ್ಬಿಟ್ರಲ್ಲ ಅವ್ರ ಹೆಂಡ್ರು ಅವ್ರ ಮಕ್ಳು ಅನ್ನೋದು. ಯಾರು ಕಾನ್ವೆಂಟ್ ಸಾಲಿಗೆ ಹಚ್ಚೋದು, ಯಾರು ಟಾಯ್ ಬೆಲ್ಟ್ ಬೂಟ, ಅಣ್ಣ ಅಂತ ದೊಡ್ಡ ಸಾಲಿಗೆ ಹಚ್ಚ ನನ್ನ ಮಗನಿಗೆ ಇಂಜಿನಿಯರ್. ಇದು ಅಗಲದ್ರಂದ್ರ ಆ ಇದು ಬರ್ತದ, ಗ್ರಿಪ್ ಸಿಗುತ್ತದ, ಸಂಸಾರದ ಮ್ಯಾಗ ಹಿಡಿತ ಸಿಗುತ್ತದ.
ಹೌದು ಹೌದು ಹೌದು.
ಹಂಗ ಸಂಸಾರಕ್ಕೆ ದುಡಿಲಿಕ್ಕೆ ಚಾಲು ಮಾಡ್ತಾರ. ಕೂಡಿ ಕೂತಕ್ಕರ ನೋಡ್ಬೇಕು ಹೆಣ್ಮಕ್ಳದ ಆಟ.
ಹಾ ಹಾ.
ಅಯ್ಯ ಆಕಿ ಮಾಡ್ಲಿ ಬಿಡು, ನಂದೇನದ ಎಲ್ಲ ಅವ್ರ ಕಳ್ಳು ಬೆಳೆಂದಂದ ಅಕ್ಕಿಗೆ ಇಡ್ತದ, ಮುದುಕ ಮುಚ್ಚ ಅತ್ತಿದೇರು.
ಹೌದು ಹೌದು ಹೌದು
ಹಿಂಗೆಲ್ಲ ಆಗಿ ಲುಕ್ ಬಡಿತಾವು.
ಹೌದಾ?
ಪಟ ಪಟ ಬ್ಯಾರೆ ಆಗ್ಬಿಟ್ರಂದ್ರ ಆಕಿ ಇನ್ನ ಊಟ ಮಾಡ್ಕೋತೆ ಕೂಲಿಯಾಗ ಕುರ್ಪಿ ಹಿಡ್ಕೊಂಡು ಓಡ್ತಿರ್ತಾಳ ರೋಡ್ ಗಂಟೆ.
ಹೌದು
ಅಯ್ಯಕ್ಕೋರ ಕೂತುಂಡ್ರಿ ಇಲ್ರಿ, ಯಾರದಾರಿ ಮಾಡೋರ್ ಮನ್ಯಾಗ ಮತ್ತ
ಹೌದು ಹೌದು ಹೌದು.
ಯಾರದಾರಿ ಮಾಡೋರ್ ಮನ್ಯಾಗ.
ಹಾ ಹಾ.
ಹಿಂಗ ಕೂಡಿದ್ರ ಭಾಳ ಮನುಷ್ಯ ಲುಕ್ ಆಗ್ತದ. ಪಿಂಟು ಮಾಸ್ತರ ನಿನಗೆ ಇನ್ನ ಒಂದ್ ಏನಾಗತ್ತ, ಪುಂಡ್ಲಿಕ್ ಫೋನ್ ಹಚ್ಚೇನತ್ತ ಯಾರು ಅಫ್ಜಲ್ಪುರ, ಅದನ್ನೂ ಒಂದು ಹವಾ ಮಾಡ್ಕೋತ ನೋಡ್ರಿ ಇವ.
ಹೌದಾ? ಹೌದು ಹೌದು
ಮತ್ತ ನಾ ಯಾರು ಅಫ್ಜಲ್ಪುರ ಪುಂಡ್ಲಿಕ್ ನಿನಗೆ ಫೋನ್ ಹಚ್ಚದ್ರ? ಆ ಅಫ್ಜಲ್ಪುರ್ ಪುಂಡ್ಲಿಕ ನಿನಗೆ ಫೋನ್ ಹಚ್ಚಕ್ಕಿಂತ ಮೊದಲು ನನಗೆ ಹಚ್ಚಾನೋ ಗೊತ್ತಿಲ್ಲ, ನಿನಗೆ ಹಚ್ಚದ ಮ್ಯಾಗ ಗೊತ್ತಿಲ್ಲ. ಅವನು ಕೂಡ ಆ ವಿಷಯ ಇಟ್ಟಾರತ್ತಾರೆ ನನಗೆ ಹೆಂಗೆ ಗೊತ್ತಾಯ್ತು, ಅವ ಹೇಳ್ಯಾನ ಅವತ್ತ ಹೇಳಿ ಇವನು ಕೂಡ ಪ್ರಯೋಗ ನೋಡಿ ನೋಡ್ಬೇಕು. ಅವ ನಮ್ಮ ಗುರು ಇದ್ದಿದ್ದು ಖರೆ, ಅಮ್ಮನಟ್ಟಿ ಮಹಾರಾಜ ಮತ್ತ ನಮ್ಮ ಮನಿಮಿ ಮಾರಾಯನ್ ಮರಿಯತ್ತ.
ಹೌದಾ? ಹೌದು ಹೌದು.
ಏಸ್ ಮಂದಿ ಗುರುರೋ ನಿನಗ? ಆ ಏನು ತಾಸಿಗೊಬ್ಬ ಮಾಡ್ಕೋತ ಮುಂದಿನ ಸಂಧಿ ನಾ ಇದು ಬೇನೂರು ಲಕ್ಷ್ಮಣನೇ ನಾನು ಗುರು ಇದ್ದರ ಅನ್ನಪೈಕಿನೇ ಅವ.
ಹೌದಾ?
ಯಾಕಂದ್ರೆ ಎರಡು ಉತ್ತರ ಹೇಳಿನಲ್ರಿ ಅವನು.
ಹಾ ಹಾ.
ಖರೆ ನೀ ನಾನು ಗುರು ಅಂತ ಹೇಳಿ ಅಂದ ಬಿಡ್ತಾನ.
ಹೌದಾ?
ಏನು ಪಿಂಟು ಮಾಸ್ತರ್ ಏನ್ ತೆಗ್ದಿ ಹುಡುಗಾಟ ನಸ್ಕಿನ ಮಾರಿಗೆ? ಅದಕ್ಕೆ ಇನ್ನಾನು ಅಗಲುದು ಹೆಂಗೆ ಹೆಚ್ಚಿಗೆ ಅದ ಜನರಲ್ ತಗೋ ಮಾತ.
ಹೆಂಗ್ರಿಪ್ಪ?
ಇವತ್ತಿನ ದಿವಸ ರೇವಣ ಸಿದ್ಧ ಮುತ್ತಿಯವ್ರ ಗಳೂರಿಗೆ ಆಗ್ಯಾರ.
ಹಾ ಹಾ.
ಅವ್ರು ಎಲ್ಲಾ ದಿವಸ ಒಂದು ತಿಂಗಳು ರಂಜಾನ್ದಾಗ ಉಪವಾಸ ಇದ್ದು, ಅವ್ರು 4 ಟೈಮ್ 5 ಟೈಮ್ ನಮಾಜ್ ಮಾಡ್ಕೊಂಡು ಮಸೂತಿಗೆ ಹೋಗಿ ಬಂದು ಅಲ್ಲೇ ಇದ್ರಂದ್ರ, ಅಲ್ಲೇ ಕೂಡಿದ್ರಂದ್ರ ಇವತ್ತು ನೀ ಇಲ್ಲಿ ಏನು ಗೆಣಸಾಯ್ಲಿಕ್ಕೆ ಬರ್ತಿದ್ದಿ?
ಹೌದಾ? ಹೌದ್ ಹೌದ್. ಇದ್ರಂದ್ರ ಹೌದಾ?
ಹಾ, ಎದಕ್ಕೆ ಕರ್ಸ್ಯಾರ? ನನಗ ನಿನ್ನ ಗೋಟೆ ಆಡ್ಲಕ್ ಕರ್ಸ್ಯಾರ. ಇನ್ನು ಕೂಡಿದ್ರೆ ಇದು ಆಗ್ತದ, ಇಲ್ಲಿ ಬ್ಯಾಡ, ನಾ ಇನ್ನು ಅಗಲತೀನಿ, ನನ್ನ ಸಾಧನೆ ಒಳಗ ನಾನು ತುಡ್ಕೋತೀನಿ, ಊರು ಬ್ಯಾಡ ನನಗ, ನನ್ನದೇ ಆಗಿರ್ತಕ್ಕಂಥ ತಪೋಭೂಮಿ ಬೇಕಂತ ದೀಕ್ಷಾ ತಗೊಂಡು ಅವ್ರು ಬಂದು ಮಠ ಕಟ್ಟಿ ಇವತ್ತಿನ ದಿವಸ ಜಾಗರಣೆ ಮಾಡ್ಲಕ್ಕ ನನಗ ನಿನಗ ಹಚ್ತಾರಲ್ಲ, ಇದಕ್ಕಿಂತ ಇನ್ನೇನು ಬೇಕು ಹುಚ್ಚಿ?
ಹೌದಾ ಹೌದು ಹೌದು ಹೌದಾ
ಅಗಲುದು ಹೆಚ್ಚಿಗೆ. ಆ ಇದು ಅಕ್ಕಲಕೋಟೆ ಪುಣ್ಯ ಭೂಮಿ ಅದ. ಛತ್ರಪತಿ ಶಿವಾಜಿ ಮಹಾರಾಜರೊಳಗ ನಾನು ಸಂಭಾಜಿ ಹಿಂಗ ಹೋಗೇನಂತ ಹೇಳಿಲ್ಲ, ವಲ್ಲಂದ ಹೇಳಿ ಬಿಟ್ಟಿನಂತ ಹೇಳಿನ.
ಹೌದು ಹೌದು
ನಿನ್ನ ಸಿಲೆಬಸ್ ನೀ ಮಹಾರಾಷ್ಟ್ರದಾಗ ಓದಿದಿ, ನಿಂದು ಸಿಲೆಬಸ್ ಪೇಜ್ ಇರ್ತದ, ನನಗೆ ಪ್ಯಾರ ಇರ್ತದ.
ಹೌದು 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 ಹೌದಾ
ಅರ್ಥ ಆಯ್ತು? ನಿನಗ ಇಟ್ಟು ಉದ್ದ ಇರ್ತದ, ನನಗೆ ಇಟ್ಟಿರ್ತದ.
ಹೌದು ಹೌದು
ಏನ್ ನೋಡ್ಕೊ ನೀನೇ ತಿಳ್ಕೊ, ಮತ್ತೆ ಡಬಲ್ ಮೀನಿಂಗ್ ಹೋಗ್ಬೇಡ.
ಹೌದಾ ಹೌದು ಇರ್ಲಿ.
ಹಾಕಬೇಡ ಹಣಿಕಿ, ಕೇಳಬೇಡ ಕೆಣಕಿ. ಹಾಲು ಮತ್ತದಾಗ ಬಂದು ಹದಿಗೆಟ್ಟಿ ಮಾತಾಡಿದ್ರ ಮಾಸ್ತರ್ ಅವರು ತಿರುಗಿಸಿ ಹೊಡಿತೀವಿ ಒಣಕಿ ನಾವು.
ಒಣಕಿ ಒಣಕಿ.
ಎಲ್ಲರಂಗಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಇದನ್ನೇ ಮಾತು ಯಾಕೆ ಹೇಳಿದ್ರಿಪ್ಪ?
ಅಕ್ಕಲಕೋಟ ಹೆಂಗದ? ಜಮಖಂಡಿ ಒಳಗ ಪೆಟ್ವಾರ್ಧನ ಸಂಸ್ಥಾನ, ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಂದು ಕಿತ್ತೂರು ಸಂಸ್ಥಾನ, ಇದು ಅಕ್ಕಲಕೋಟದ ರಾಣಿ, ಅಕ್ಕಲಕೋಟ ರಾಣಿ ಸಾಹಿತ್ಯ ಸಂಸ್ಥಾನ ಅಂತ ಹೇಳ್ಯಾರ ಅವ್ರು.
ಹೌದು ಹೌದಾ ಹೌದು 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 ಖರೇದ ಮಾತ.
ನಿಂದು ಪ್ಯಾರಾಗಳು ಜಾಸ್ತಿ ಇರ್ತಾವ, ನಂದು ಪ್ಯಾರಾಗಳು ಕಡಿಮೆ ಇರ್ತಾವ.
ಹೌದು ಹೌದ
ಆ ನಾನು ತಿಳ್ಕೊಂಡಿದ್ದು ಎಲ್ಲಾ ಕಡೆದು ನೋಡಿ ತಿಳ್ಕೊಂಬಂದು ಹೇಳ್ತೀನಿ.
ಹೌದಾ
ನೀನು ಶಾಸ್ತ್ರ ಅಭ್ಯಾಸ ಮಾಡ್ಲಕತ್ತಿದಿ, ನೀನು ಅಜ್ಞಾನ ಅನ್ನತಕ್ಕಂಥದ್ದು ಬಿಟ್ಟು ಬರೇ ಜ್ಞಾನ ಅನ್ನತಕ್ಕಂಥ ತಿಳ್ಕೊಂಡು ಈಗ ಗುರು ಮುಖಾಂತರ ಹೊಂಟಿದಿ. ನಾವು ಇನ್ನ ಹಂಡ ಮಂದಿನೇಪ್ಪ.
ಹೌದು.
ಅದಕ್ಕೆ ಹೆಂಗ ಅಕ್ಕಲಕೋಟದ ರಾಣಿ ಹೆಂಗಿದ್ಳು, ಹೆಂಗ ಇದ್ದಳು ಅಲ್ಲಕ್ಕ ಒಂದು ಮಾತು ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢ ಸ್ವಾಮಿಗಳು ಪ್ರವಚನ ಮಾಡ್ತಿದ್ರು, ಎಡಕ ಬಲಕ ಜನ ಕೂತಿತ್ತು.
ಹೆಂಗ್ರಿಪ್ಪ? ಹೌದಾ?
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಅಕ್ಕಲಕೋಟದ ರಾಣಿ ಏನ್ ಮಾಡಿದಳು, ಬೆಳ್ಳಿ ಬಂಗಾರ ತಗೊಂಡು ಹೋಗೋಣ ಸಿದ್ಧಾರೂಢ ಸ್ವಾಮಿಗಳು ಆಕಿನ ಕರೆದು ಕೊರಡೊಳಗೆ ಹೂವಿನ ಹಾರ ಹಾಕಿದ್ರು.
ಹೌದು ಹೌದು
ಅವಾಗ ಮುಂದೆ ಕೂತಿರ್ತಕ್ಕಂಥ ಕಾಕ ಅಂದ, ಏನಪ್ಪ ನಾವು ದುಡ್ಕೊಂತಿನವು ರೈತರು, ಊರಾಗ ಗೌಡ್ರು, ನಾವು ಭೇದ ಭಾವ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ದೇವೆ.
ಹಾ ಹಾ ಹೌದು ಹೌದ
ಹುಬ್ಬಳ್ಳಿ ಸಿದ್ಧಾರೂಢರು ಆರೂಢ ಜ್ಯೋತಿಗಳು, ಜಗತ್ತಿಗೆ ಜ್ಞಾನವನ್ನು ಉಣಬಡಿಸಿದಿರ್ತಕ್ಕಂಥವ್ರು, ಶಂಭುಲಿಂಗನ ವಚನವಾಮೃತವನ್ನು ಬೋಧಿಸಿರ್ತಕ್ಕಂಥವ್ರು, ಇವರು ಸಹಿತ ಭೇದ ಭಾವ ಮಾಡ್ತಾರಲ್ಲ, ಬಡವರಿದ್ದೀವಿ ಅಂತ ನಮಗೆ ಕರೀಲಿಲ್ಲ.
ಹೌದು ಹೌದಾ
ಅಕ್ಕಲಕೋಟದಿಂದ ರಾಣಿ ಬಂದಾಳಂದ ಆ ರಾಣಿಗೆ ಕರೆದು ಹೂವಿನ ಮಾಲೆ ಹಾಕಿದ್ರಲ್ಲ, ಎಷ್ಟು ಭೇದ ಭಾವ ಮಾಡಿದ್ರಲ್ಲ ಅಂದ್ರೆ ಈ ಮಾತು ಅವ್ರಿಗೆ ಅರಿವು ಸಂಜೆನ ಆಯ್ತತ್ತ.
ಹೌದು ಹಾ ಹಾ
ಅವಾಗ ಅಂದವನಿಗೆ ಕರೆದ ಬಾಗೌಡ ಇಲ್ಲಿ ಅಂದ್ರತ್ತ.
ಹೌದ
ಅವಾಗ ಅಂದ ಕೇಳಿದ್ರತ್ತ, ನೀ ಏನಂದಿತ್ತಮ್ಮ ಅಂದ ಕೂಡ್ಲೇನೆ, ಏನೂ ಇಲ್ರಿ, ನಾವು ದಿನಂಪ್ರತಿನಿತ್ಯ ನಿಮ್ಮ ಮಠದಾಗ ಕಸ ಗುಡಿಸ್ತೀವಿ, ಹಾಸಿಗೆ ಹಾಸ್ತೀವಿ, ಇಲ್ಲಿ ಉಂಡು ಬಿಟ್ಟಿರ್ತಕ್ಕಂಥ ತಾಟಗಳನ್ನ ತೆಗಿತೀವಿ, ಕಸ ಗುಡಿಸ್ತೀವಿ, ನಮ್ಗೆ ಒಬ್ಬರಿಗೆ ಕರೆದು ನೀವು ಹೂವಿನ ಹಾರ ಹಾಕ್ಲಿಲ್ಲ. ಅಕ್ಕಲಕೋಟದ ರಾಣಿ ಆ ತಾಟನಾಗ ಮುಚ್ಕೊಂಡು ಬೆಳ್ಳಿ ಬಂಗಾರ ತಂದಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ಹೂವಿನ ಹಾರ ಹಾಕಿದ್ರಲ್ರಿ, ಅದು ನಮ್ಮ ಮನಸ್ಸಿಗೆ ಕೆಟ್ಟಾಗ್ಯದ ಅಂದತ್ತ.
ಹೌದು ಹೌದು
ಅವಾಗ ಆ ಸಾವ್ಕಾರಿಗೆ ಹೇಳಿದ್ರತ್ತ ಸಿದ್ಧಾರೂಢ ಸ್ವಾಮಿಗಳು, ಖರೆ ಅನಿಸ್ತದ. ಆ ಮುಂದೆ ಕೂತವನಿಗೆ ನೋಡಿದ್ರೆ ಏನ್ ಅನಿಸ್ತದ, ಮುಂದೊಬ್ಬ ದುಡಿಯಂತ ರೈತ ನಮ್ಮ ಯಾರ ಅಣ್ಣ ಶರಣು ಅಣ್ಣನಂತವ ದುಡಿಯಂತ ರೈತಿದ್ದ. ಅವ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಕಿಶೆ ಹರಿದಿತ್ತು, ಬೆನ್ನಾಗ ಚಾಟ್ ಹರಿದಿತ್ತು, ಮುಂದಿನ ಸಾಲದಾಗೆ ಕೂತಿದ್ದ. ಅವನಿಗೆ ನೋಡಿದ್ರೆ ಏನ್ ಅನಿಸ್ತದ ಅಂತ ಸ್ವಾಮಿಗಳು ಕೇಳಿದ್ರತ್ತ.
ಹೌದ್.
ಅವಾಗ ಅವನಿಗೆ ನೋಡಿದ್ರೆ ಪಾಪ ಅನಿಸ್ತದ್ರಿ, ಕಳ್ಳು ಚುರು ಅನಿಸ್ತದ.
ಹೌದಾ?
ಯಾವಾಗ ಅವನ ಮೈ ಮ್ಯಾಗ ಇರ್ತಕ್ಕಂಥ ಹರಿದಿದ ಬಟ್ಟೆ ನೋಡಿ, ಅವನ ಮುಖ ನೋಡಿ ನಿನಗ ಕಳ್ಳು ಚುರ್ರತ್ತು ಪಾಪ ಅತ್ತಲ್ಲ, ಹಂಗ ಅಕ್ಕಲ್ ಕೊಟ್ಟದ ರಾಣಿ ಬಂದಾಳ, ಆಕಿ ದೊಡ್ಡ ರಾಜನ ಮಗಳದಾಳ, ದೊಡ್ಡ ಸಂಸ್ಥಾನಕ್ಕೆದಾಳ, ಬೆಳ್ಳಿ ಬಂಗಾರ ತಂದಾಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ನಾನು ಹೂವಿನ ಹಾರ ಹಾಕಿಲ್ವೋ ಅಂತ ದೊಡ್ಡ ಮನೆತನದೊಳಗೆ ಹುಟ್ಟಿ ಬಂದ್ರ ಆಕಿ ಎಷ್ಟು ಪುಣ್ಯ ಮಾಡ್ಯಾಳ, ಆ ಪುಣ್ಯಕ್ಕೆ ಹೂವಿನ ಹಾರ ಹಾಕಿನ ಅಂತ ಹೇಳ್ದ.
ಹೌದು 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 ಹೌದು.
ಹಂಗ ಇಂಥ ಒಂದು ಸಂಸ್ಥಾನ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳಿಗೆ ಶಿಷ್ಯರಾಗಿ ಜಗತ್ತಿನೊಳಗೆ ಇದು ಕೀರ್ತಿ ಉಳಿಸ್ಯಾರ ಅವ್ರು.
ಹೌದು. ಹೌದು ಹೌದು.
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡೋಬ,
ಜೇಜೋರಿ ಖಂಡಬ,
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡೋಬ, ಕರೆ ಕರೆಯ ಹುಲಿ ಹೊಡೆದ ಕುಂಬಾರಿ ದೋಂಡಿಬ, ಮುಂಬೈಗೆ ಹಾಯ್ದು ಹೋಗ್ಲಕ್ಕ ದಾರಿ ಇದ್ದಿಲ್ಲ, ದಾರಿ ತೋರಿಸದ ಸಂತ ಸಿಂಗೋರವ.
ಆಹಾ. ಹೌದು ಹೌದು. ಹೌದು ಹೌದು ಹೌದು.
ಆ ಇವೆಲ್ಲ ಅವ್ರು ಅಗಲಿ ಹೋಗ್ಯಾರ.
ಹೌದು.
ಅವ್ರು ದಾರಿ ತೋರಿಸಿದ್ರ ಇಂಜಿನಿಯರ್ಗಳು ಸೈತಿ ಅವನಿಗೆ ಕುರುಬನ ಕೀರ್ತಿ ಜಗತ್ತಿದೊಳಗೆ ಹೆಚ್ಚಿಗೆ ಆಗ್ತದ.
ಹಾ ಹಾ.
ಇವನಿಗೆ ಬಿಡೋದ ಬೇಡ, ನೀ ಹಿಂಗೆ ದಾರಿ ಹೆಂಗೆ ತೋರಿಸಿದನ, ನಮ್ಮ ಕುರಿ ಹೆಂಗೆ ಹೋಗ್ಯಾವ್ರಿ ಹಂಗೆ ಹೋಗಿನ್ರಿ ಸಾಹೇಬ್ರಂದ.
ಹೌದು.
ಇವ ಎಲ್ಲ ಹೆಸರು ತೋತಾನ, ನಮ್ಮ ಬ್ರಿಟಿಷರ ಹೆಸರು ಬರಲ್ಲ, ನಾವು ಕಂಡ್ಯಾಳ ಘಾಟ್ ಹಿಂಗೆ ಮಾಡೀವಿ ಅಂತ ಹೇಳಿ ಮುಂದೆ ಕಲಿಯುಗದಾಗ ಗೊತ್ತಾಗ್ಬೇಕಂತ ಹೇಳಿ ಆ ಸುಳಿ ಮಕ್ಳು ಅವನಿಗೆ ಅಲ್ಲೇ ಅಗಲಿಸಿದ್ರು.
ಹೌದು ಹೌದು.
ಅಗಲಿಸಿದ್ರ ಸೈತಿ ಅವನಿಗೆ ಇವತ್ತಿನ ತನಕನು ಬಂದು ಕಾಲು ಬಿದ್ದು ಗಾಡಿ ತರಬಿಸಿ ಹೋಗ್ತಾರ. ಎಂತದ್ರಿ?
ಹೌದಾ?
ಆ ಅಗಲದ್ರು ಸೈತೆ ಒಂದು ಉಪಯೋಗ ಅದ, ನಿಂದು ಕೂಡಿದ್ರೆ ಏನದ?
ಹಾ. ಹೌದಾ?
ಆ ಕುರುಬರು ಕೂಡಿ ಕೆಟ್ರತ್ತ.
ಹೌದು.
ಅಂದ್ರೆ ಒಂದೇ ಕಡೆ ಕುರಿ ಮೇಯ್ಸಕ್ ಹೋದ್ರ ಮಾಲಕ್ ಬೈತಾನತ್ ಏನ್ರೋ ಪೂಜಾರಿಗಳೇ, ಬುದ್ಧರಿ ಎಲ್ಲದ ಒಕ್ಕಲಿಗರು ಬೈತಾರ ಅವ್ರು.
ಹೌದಾ? ಹಾ ಹಾ.
ಏನ್ರೋ ಒಬ್ಬ ಮೈಸ್ಗಳೇನ ಅವನು ಹನುಮಂತ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಟೋಪಣ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಸುಳಿ ಮಕ್ಕಳೇ ಮಂದಿ ಹೊಲ ಏನು ಸುಟ್ಟವ ಆತ.
ಹೌದು ಹೌದು.
ಯಾರು? ಮಾಲಕ್. ಅದಕ್ಕ ಅಗಲಿ ಮೈಸಿದ್ರೆ ನಿಮ್ಮ ಕುರುಗಳು ಮೈತಾವ, ಮಾರ್ಕೆಟ್ದಾಗ ರೇಟ್ ಬರ್ತಾವ, ಕುರಿ ಬಲದ್ರ ಕುರುಬನಿಗೆ ಲಾಭ ಅಂದಾರ.
ಹೌದಾ?
ಬಂದಿವ ಆ ಮಂಡ ಹೊಂತಿನಂಗ ಅಡ್ಡ ಬಿಟ್ಕೊಂಡು ಏನ್ರ
ಹೌದಾ?
ಏನು ಏನು ಸುದ್ದಿ ಲೆಕ್ಕಿಲ್ಲ ಪತ್ರ ಇಲ್ಲ ಪ್ರಶ್ನೆ ಕೇಳ್ಕೊತ ನಿತ್ತ.
ಹೌದಾ?
ನಾ ಒಂದೇ ಕೇಳಿ ನೋ ಪಿಂಟಪ್ಪ ಅದ ನಿನಗೆ ಎಲ್ಲಿ ಕೇಳಿನಿ ಗೊತ್ತದ? ಇನ್ನ ಏ ಸೋರಸ್ತಕಾರಿ ಹೇಳ್ಬೇಕು ನಿನಗದು.
ಹೌದಾ?
ಅದಕ್ಕ ಇನ್ನೂ ಮತ್ತೆ ಕ್ಯಾಲಿ ಹಾಡಿ ಕ್ಯಾಲಿ ರೂಪದೊಳಗೆ ಮಾತಾಡ್ದಿರ್ತದ. ಇನ್ನೂ ಒಂದು ಪ್ರಶ್ನೆ ಅವ್ನು ಮುಂದಿನ ಸಂಧಿಗೆ ಕೊಡ್ತೀನಿ. ಆತ್ಮೀಯ ಬಂಧುಗಳೇ, ಸಭಿಕರು ಯಾರು ಎದ್ದು ಹೋಗ್ಬೇಡ್ರಿ. ನಾ ಇಷ್ಟು ಮಾತಾಡಿನ ಅಂದ್ರೆ ಅವ್ನಿಗೆ ಎಟ್ಟು ಬಗ್ ಬಗ್ ಅದು ಖಾರ ಕಲಸದಂಗೆ ಎಟ್ಟು ಉರ್ಲಿಕತ್ತಿರ್ಬೇಕು ಅವ.
ಹೌದು.
ಇನ್ನ ಭಾಳ ಚಂದ ನನಗೆ ಬೈತಾನ, ದಯವಿಟ್ಟು ಅದಿಟ್ಟು ಕೇಳಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ವಿನಂತಿ ಇರ್ತದೆ.
ಹೌದು ಹೌದು.